ಹಾಯ್, ಹಲೋ, ನಮಸ್ಕಾರ. ನನ್ನೆಲ್ಲ ರೈತ ಮಿತ್ರರಿಗೆ ಈ ಕೃಷಿ ಪ್ರೇಮಿ ಮಾಡುವ ನಮಸ್ಕಾರಗಳು ರೀ. ನಾವು ಇವತ್ತು ಬಂದಿದ್ದೇವೆ ಹಿರೇಮುಗದ ಗ್ರಾಮಕ್ಕೆ. ಇಲ್ಲಿ ಪ್ರಗತಿಪರ ರೈತರು ಕಬ್ಬನ್ನು ಹಾಕಿದ್ದಾರೆ. ಕಬ್ಬಿನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತೊಗೊಳೋಣ. ಅವ್ರು ಯಾವ ಥರ ಮೇಂಟೆನೆನ್ಸ್ ಮಾಡಿದ್ರು, ಅದಕ್ಕೆ ಯಾವ ಥರ ಔಷಧಿಯನ್ನು ಹೊಡೆದ್ರು ಅನ್ನೋದನ್ನು ಅದೇ ರೈತರಿದ್ದಾರೆ, ಅದೇ ರೈತರನ್ನ ಮಾತಾಡ್ಸ್ಕೊಂತ ನಾವು ಹೆಚ್ಚಿನ ಮಾಹಿತಿಯನ್ನು ತೊಗೊಂಡ್ರಿ. ಸರ್ ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು ಏನು ರೀ ಸರ?
ಗಂಗಾಧರ್ ಚಂದ್ರಶೇಖರಪ್ಪ ಕನವಳ್ಳಿ.
ಹಾಂ ರೀ.
ಊರು ಹಿರೇಮುಗದೂರು, ತಾಲೂಕು ಸವಣೂರು, ಜಿಲ್ಲಾ ಹಾವೇರಿ.
ಜಿಲ್ಲಾ ಹಾವೇರಿ.
ಹಾವೇರಿ.
ನೀವು ಕಬ್ಬು ಹಚ್ಚಿ ಇದು ಎಷ್ಟು ವರ್ಷ ಆಯ್ತು ರೀ? ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಕಬ್ಬು ನೀವು?
ನಾವು ಕಬ್ಬು 20 ವರ್ಷದಿಂದ ಬೆಳೀತಾ ಇದ್ದೇನೆ ರೀ.
ಕಬ್ಬನೇ?
ನಾವು ಕಬ್ಬನ್ನು ಬೆಳೀತಾ ಇದ್ದೇವೆ, ಬೇರೆ ಪೀಕು ಬೆಳೀತಾ ಇದ್ದೇವೆ. ಆದರೆ ಒಂದು 50% ಕಬ್ಬು ಇಟ್ಕೊಂಡೇ ನಾವು ಕೃಷಿ ಮಾಡ್ತಾ ಇದ್ದೇವೆ.
ಹ್ಞೂ ರೀ.
ಕಬ್ಬಿನೊಳಗೆ ನಾವು 20 ವರ್ಷದಿಂದ ಸ್ಟಾರ್ಟ್ ಮಾಡಿದಾಗ ನಾನು ಪ್ರಥಮದಲ್ಲಿ ಕಬ್ಬು ಸೋಯಿಂಗ್ ಮಾಡಿ ಸತತವಾಗಿ 9 ವರ್ಷ ಅದನ್ನು ಸ್ವಾಗಿ ಸುಡ್ಲಿಲ್ದಂಗೆ, ಕಲ್ಟಿವೇಷನ್ ಮಾಡಲಿಲ್ದಂಗೆ ಒಂದೇ ವರ್ಷ ಹಚ್ಚಿದ ಕಬ್ಬನ್ನು 9 ವರ್ಷ ತೆಗೆದಿದ್ದೀನಿ.
ಹ್ಞೂ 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 9 ವರ್ಷ ಮಟನ ಕಬ್ಬು ಬಿಟ್ಟಿದ್ದೀರಿ?
9 ವರ್ಷ ತೆಗೆದಿದ್ದೀನಿ.
ಹೌದಾ?
ಅದು ಕಡಿಗೆ ಅವರು ಅವಾಗ ಮಿಷನ್ಗಳು ಇರಲಿಲ್ಲ, ಲೇಬರ್ ಕಡಿಯಾಕ ಇದು ಮಾಡಿದ್ರು.
ಹಾಂ ರೀ.
ಏನಾಯ್ತಂದ್ರೆ ಅದು ಸ್ವಲ್ಪ ಹಳೇದು ಘಾಟ ಜಾಸ್ತಿ ಆಗಕತ್ತು.
ಹಾಂ ರೀ.
ಅವರು ಕಿರಿಕಿರಿ ಮಾಡೋದಕ್ಕೆ 9ನೇ ವರ್ಷಕ್ಕೆ ನಾನು ಕಬ್ಬು ತೆಗೆದು ಮತ್ತೆ ರೀಸೋಯಿಂಗ್ ಮಾಡ್ತಾಯಿದ್ದೀನಿ.
ಹೌದು,
ಈಗಾದರೂ 4 ವರ್ಷ 5 ವರ್ಷ ಒಮ್ಮೆ ಸೋಯಿಂಗ್ ಮಾಡಿದ್ದನ್ನು 4 ವರ್ಷ 5 ವರ್ಷದ ಮಟ್ಟ ನಾನು ಮೇಂಟೈನ್ ಮಾಡ್ತಾಯಿದ್ದೀನಿ.
ಮೇಂಟೆನೆನ್ಸ್ ಮಾಡ್ತೀರಿ. ಇದು ಯಾವ ತಿಂಗಳಲ್ಲಿ ಹಚ್ತೀರಿ ಸರ್ ಇದನ್ನ?
ಇದು ಕಬ್ಬಿಗೆ ಆ್ಯಕ್ಚುಲ್ ತತಿ ಇಲ್ಲರಿ, ತತಿ ಇಲ್ಲ.
ಹಾಂ ರೀ.
ಜೂನ್ದಿಂದಾನು ಸ್ಟಾರ್ಟ್ ಮಾಡ್ತಾರೆ ರೀ.
ಹಾಂ ರೀ.
ಜೂನ್ದಿಂದ ಮಾರ್ಚ್ ಏಪ್ರಿಲ್ವರೆಗೂ ಹಚ್ತಾರೆ.
ಹಾಂ ರೀ.
ಅದು ಆಯಾ ಏರಿಯಾ ಅಂದ್ರೆ ನಮ್ಮಲ್ಲೇ ಹೆಚ್ಚಾಗಿ ಆಲ್ಮೋಸ್ಟ್ ಡಿಸೆಂಬರ್ ಜನವರಿಗೆ ಸೋಯಿಂಗ್ ಮಾಡ್ತಾರೆ.
ಹ್ಞೂ ಹ್ಞೂ
ಒಂದು ಕ್ರಾಪ್ ತಕ್ಕಂದು ನಮ್ಮಲ್ಲಿ ಸೋಯಿಂಗ್ ಮಾಡ್ತಾರೆ.
ಹಾಂ ರೀ.
ಈಗ ನಾವು ಬೆಳಗಾವಿ ಕಡೆ ಹೋದರೆ ಅವರು ಜೂನ್ ಜುಲೈದಿಂದನೂ ಸೋಯಿಂಗ್ ಮಾಡ್ತಾರೆ.
ಹಾಂ ರೀ.
ಅಂದರೆ ಅವ್ರು ಹೈ ಈಲ್ಡಿಂಗ್ ತೆಗಿತಾರೆ.
ಹಾಂ.
ನಮ್ಮಲ್ಲಿ ಏನು ಮಾಡ್ತಾರೆ ಅಂದ್ರೆ ಸ್ವಲ್ಪ ನಮ್ಗೆ ಏನು ಪ್ರಾಬ್ಲಮ್ ಅಂದ್ರೆ ನಮ್ಗೆ ಜಲ್ದಿ ಕಬ್ಬು ಬಂತಂದರೆ ನಮ್ಮಲ್ಲಿ ಕಟಿಂಗ್ ಪ್ರಾಬ್ಲಮ್ ಭಾಳ ಆಗ್ತದೆ.
ಹ್ಞೂ ಹ್ಞೂ ಹಾಂ.
ಗಾಡಿಗಳು ಕಬ್ಬನ್ನು ಹೊರಗೆ ಒಯ್ಯೋದು ತ್ರಾಸಾಗ್ತದೆ.
ತ್ರಾಸ.
ಹಾಗಾಗಿ ನಮ್ಗೆ ನವಂಬರ್ ನಂತರ ಹಾರ್ವೆಸ್ಟಿಂಗ್ ಬಂದರೆ ನಮಗೆ ಅನುಕೂಲ ಅನ್ನೋ ವಿಚಾರದಿಂದ ಎಲ್ಲರೂ ಒಂದು ಕ್ರಾಪ್ ತಕ್ಕೊಂಡು ಅಕ್ಟೋಬರ್ ನಂತರ ಡಿಸೆಂಬರ್ ಜನವರಿ ಒಳಗೆ ಆಲ್ಮೋಸ್ಟ್ ನಮ್ಮ ಏರಿಯಾದಲ್ಲಿ ಕಬ್ಬು ಸೋಯಿಂಗ್ ಮಾಡ್ತಾಯಿದ್ದಾರೆ.
ಅಕ್ಟೋಬರ್ ನಂತರ ಸೋಯಿಂಗ್ ಮಾಡ್ತೀರಿ. ಇದು ಕಬ್ಬು ಯಾವ ತಳಿ ರೀ ಇದು?
ಇದು 86032 ಅಂತ ನೀರಾ ಅಂತಾರೆ ಇದಕ್ಕೆ.
ಹಾಂ ರೀ.
86032
86032.
32 ಅದು ಮೂಲ ವೆರೈಟಿ.
ಹ್ಞೂ ರೀ.
ಅದನ್ನು ಇಂಪ್ರೂವ್ ಮಾಡಿ ಅದನ್ನು ನಂಬರ ನೀರಾ ಅಂಥೇಳಿ ಇದು ಮಾಡ್ಯಾರ.
ನೀರಾ ಅಂತ ಮಾಡ್ತಾರೆ.
ಇದು ಸದಲಗಾದಿಂದ ತರಿಸಿದಂಥ ಸಸಿಗಳು ಇವು.
ಸದಲಗ ರೀ. ಯಾವ ರಾಜ್ಯ ರೀ ಅದು?
ಹ್ಞೂ, ಸದಲಗ ಅದು ಮಹಾರಾಷ್ಟ್ರ ಬಾರ್ಡ್ರಿಗೆ ಬರ್ತೈತಿ, ಕರ್ನಾಟಕ ಮಹಾರಾಷ್ಟ್ರ ಬರ್ತೈತಿ.
ಮಹಾರಾಷ್ಟ್ರ ಬಾರ್ಡ್ರ್. ಹಾಂ ಹಾಂ ರೀ. ಹಾಂ ರೀ.
ಅಲ್ಲಿಂದ ತರಿಸಿದ್ವು ಸಸಿಗಳು ಇವು.
ಹಾಂ ರೀ.
ಇವು ನಮ್ಗೆ 2 ರೂಪಾಯಿ 10 ಪೈಸೆಕ್ಕೊಂದು ಅವ್ರು ಇಲ್ಲಿಗೆ ಡೆಲಿವರಿ ಕೊಟ್ಟಿರ್ತಾರೆ. ಹ್ಞೂ, ಈ ಒಂದು ಸಸಿಗೆ 2 ರೂಪಾಯಿ 10 ಪೈಸೆ.
ಡೆಲಿವರಿ ಕೊಟ್ಟಿರ್ತಾರೆ ರೀ. ಅಂದ್ರೆ ಒಂದು ಸಸಿಗೆ ಎಷ್ಟು ಸಸಿ ತರಿಸಿದ್ರಿ ಸೌಕರ್ ನೀವು?
ಇದು 24,000 ಸಸಿ ತರಿಸಿದ್ರಿ 6 ಎಕರೆ ಸೋಯಿಂಗ್ ಮಾಡಲಿಕ್ಕೆ.
6 ಎಕರೆ. ಹಾಂ ಹಾಂ ಹಾಂ.
ಹಾಂ, ಫಸ್ಟ್ ಇದು 4 ಎಕರೆ ನಂತರ ಮಾಡಿದ್ವಿ. ಇದು 5,700 ಸಸಿ ಬೇಕು ರೀ.
ಒಂದು ಎಕರೆಗೆ ಎಷ್ಟು ಸಸಿ ಬೇಕು ರೀ? ಹೌದ್ರಾ? ಹಾಂ ಹಾಂ
ಹಾಂ, ಅಂದ್ರೆ 4.5 2 ಅಂತರ ಇಟ್ಟು 4.5 ಸಾಲು, ಸಸಿಯಿಂದ ಸಸಿಗೆ 2 ಅಡಿ, 4.5 ಅಡಿ, ಸಸಿಯಿಂದ ಸಸಿಗೆ 2 ಅಡಿ, 2 ಅಡಿ.
ಹಾಂ. ಸಾಲಿಂದ ಸಾಲಿಗೆ 4.5 ಅಡಿ ರೀ. ಹ್ಞೂ ಹ್ಞೂ 2 ಅಡಿ. ಹಾಂ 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 ರೀ.
ಈಗ ಏನು ಮಾಡ್ತಾ ಇದಾರೆ ರೀ, ನಾವು ಮಾಡ್ಬೋದು ರೀ ಹೆಚ್ಚಿಗೆ ಅಂತರ ಸಾಲಿಟ್ಟು ನಾವು 1.5 ಫೂಟು 1 ಫೂಟು ಮಾಡಿ ಎಲ್ಲ ರೈತರು ಏನೇನು ತಾವೇ ರಿಸರ್ಚ್ ಮಾಡ್ತಾ ಹೋಗ್ತಾ ಇದ್ದಾರೆ.
ಹಾಂ ರೀ. ಹಾಂ ಹಾಂ ಹೌದು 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 ರೀ.
ಅದನ್ನು ಮಾಡ್ತಾ ಹೋದ್ರೆ ಅವ್ರವ್ರ ಈಗ ನೋಡ್ರಿ, ಈಗ ಒಬ್ಬರು ಮಹಾರಾಷ್ಟ್ರದಲ್ಲಿ 8 ಅಡಿ ಇಟ್ಟು 1 ಫೂಟ್ ಒಂದು ಅಗಿ ಹಚ್ಚಿ 120 ಟನ್ ಇಳುವರಿ ತೆಗೆದಿದ್ದಾರೆ.
ಹ್ಞೂ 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 8 ಅಡಿ ಹಚ್ಚಿದ್ದಾರೆ ಸಾಲಿಂದ ಸಾಲಿಗಿಟ್ಟು.
ಹೌದು ಹೌದು, ನಾವು ಒಂದ್ಸರಿ ಅಲ್ಲಿ ಹೋಗಿ ನೋಡ್ಬೇಕು ಅನ್ನೋ ಅಭಿಪ್ರಾಯನ ಇಟ್ಕೊಂಡಿದ್ದೇವೆ. ಯಾಕಂದರೆ ನಾವು ರೈತರಾದ್ರೆ ನೋಡಿ ಕಲಿಬೇಕ್ರಿ.
ಹೌದು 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 ರೀ. ನಾನು ಲಾಸ್ಟ್ ಟೈಮ್ ಇಲ್ಲೇ ಹಾವೇರಿ ಹತ್ರ ಇನ್ನೊಂದು ಹನುಮನಹಳ್ಳಿ ಅಂತ ಇದೆಯಲ್ಲ, ಆ ಹನುಮನಹಳ್ಳಿಯಲ್ಲಿ ಒಬ್ರು ರೈತರು ಮಾಡಿದ್ರಿ.
ಹ್ಞೂ ರೀ,
ಹನುಮನಹಳ್ಳಿ ಇನ್ನೊಂದು ಯಾವ್ದೋ ಊರು ಇದೆ ರೀ ಅದು, ಕನವಳ್ಳಿ ಹತ್ರ.
ಹ್ಞೂ ರೀ, ಹ್ಞೂ ರೀ,
ಅವರು 10 ಅಡಿ ಇಟ್ಟಿದ್ರಿ.
ಹ್ಞೂ ರೀ,
10 ಅಡಿ ಆಮೇಲೆ ನೀವು ಹೇಳಿದ್ರಲ್ಲ 1 ಫುಟ್ 2 ಫುಟ್ ಒಂದೊಂದು ಆ ಥರ ಗ್ಯಾಪ್ ಇಟ್ಟಿದ್ರಿ. ಅವರು ಪ್ಯೂರ್ ಆರ್ಗ್ಯಾನಿಕ್ನೊಳಗೆ ಬೆಳೆದಿದ್ರಿ.
ಬೆಳೆದಿದ್ರು.
ಹಾಂ, ಆರ್ಗ್ಯಾನಿಕ್ನೊಳಗೆ ಬೆಳೆದು 10 ಅಡಿ ರೀ. ಮತ್ತೆ ನಡ್ರಾಕ ಒಂದು ಬೆಳೆಯನ್ನ ಸೋಯಾಬೀನ್ ಬೆಳ್ಕೊಂಡಿದ್ರಿ ಮುಂಗಾರಿ.
ಹಾಂ ಹಾಂ, ಅದು ನಾನು ಈ 4.5 ಅಡಿ ಇರೋದ್ರಿಂದ ಒಂದು ಅಲಸಂದಿ ಸಾಲು ಹಾಕಿದ್ನಿ ರೀ ಇದ್ರೊಳಗಡೆ.
ಹ್ಞೂ ಹಾಂ ಹಾಂ ರೀ. ಹಾಂ ಹಾಂ
ನಾನು ಡಿಸೆಂಬರ್ದಾಗ ಸೋಯಿಂಗ್ ಮಾಡಿದಾಗ ಒಂದು ಅಲಸಂದಿ ಸಾಲು ಹಾಕಿದ್ದೆ.
ಹ್ಞೂ
ಅದು ಎಕರೆಗೆ ಒಂದು 3.5ರಿಂದ 4 ಚೀಲ 4 ಕ್ವಿಂಟಲ್ ಅಲಸಂದಿನೂ ಬಂತಿದ್ರಾಗ.
ಬಂದಿತ್ತು.
ಹಾಂ, ಅದು ನಮ್ಗೆ ಇದ್ರದ್ದೇನು ಸೀಡ್ ಕಾಸ್ಟು ಅದೆಲ್ಲ ಅದು ಒಂದು ಕ್ರಾಪ್ನಾಗ ನಮ್ಗೆ ಕ್ಲಿಯರ್ ಆಗಿಬಿಡ್ತು.
ಹಾಂ ಹಾಂ ರೀ. ಕ್ಲಿಯರ್ ಆಯ್ತು. ಹಾಂ ಹಾಂ ಹಾಂ
ಹಾಂ, ಅದು ನಾವು ಮಾಡ್ಬೇಕು, ಅದು ಮೇಂಟೈನ್ ಮಾಡ್ಬೇಕು ರೀ.
ಹಾಂ
ಬರೇ ಅಂದ್ರೆ ಅದು ಅಲಸಂದಿ ಹಾಕಿದಾಗ ನಮ್ಗೆ ಕಲ್ಟಿವೇಷನ್ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ.
ಹಾಂ ರೀ.
ಅದನ್ನೆಲ್ಲ ನೀಟಾಗಿ ಮಾಡ್ಕೊಂಡ್ರೆ ಆ ಕ್ರಾಪ್ ಬರ್ತತೆ.
ಆ ಕ್ರಾಪ್ ಬರುತ್ತೆ.
ಇಲ್ಲ ಅಂದ್ರೆ ಹಂಗೆ ಸುಮ್ಮನೆ ಹಚ್ಚಿದ್ವಿ ಮಾಡಿದ್ವಿ ಅಂದ್ರೆ ಹಾಕಿದ್ವಿ ಅಂದ್ರೆ ಬರಲ್ಲ, ಸ್ವಲ್ಪ ಎಫರ್ಟ್ ಬೇಕು.
ಸರಿಯಾದ ಟೈಮ್ಗೆ ಇದಕ್ಕೆ ಏನೇನು ಬೇಕು ಗೊಬ್ಬರ ಔಷಧಿನ ಮೇಂಟೆನೆನ್ಸ್ ಮಾಡ್ಬೇಕು.
ಹೌದಾ, ಅದೆಲ್ಲ ಮೇಂಟೈನ್ ಮಾಡ್ಬೇಕು. ಅದಕ್ಕೆ ಬೇಕಾಗಿದ್ದು ಅದಕ್ಕೆ ಕೊಡ್ಬೇಕು, ಇದಕ್ಕೆ ಬೇಕಾಗಿದ್ದು ಇದಕ್ಕೆ ಕೊಡ್ಬೇಕು ಅಂದಾಗ ಎರಡೂ ಬರ್ತಾವ್ರಿ.
ಹಾಂ, ಎರಡು ಬರ್ತಾವು,
ಹಾಂ, ಆ ರೀತಿಯಾಗಿ ನಾವು ಮೇಂಟೈನ್ ಮಾಡಿದ್ರೆ ನಮ್ಗೆ ಕ್ರಾಪು ಸಕ್ಸಸ್ ಆಗಕ್ಕೆ ತೊಂದರೆ ಇಲ್ಲ.
ತೊಂದರೆ ಇಲ್ಲ. ಆಮೇಲೆ ನೀವು ಒಂದು ಹಲಸಂದಿ ಹರ್ಕ ತಕೊಂಡ್ಮೇಲೆ
ಅದು ನಮಗೆ ಪೂರ ಇಲ್ಲೇ ಮಲ್ಚಿಂಗ್ ಮಾಡಿಬಿಟ್ಟಿವಿ ನಾವು.
ಅದೇ ನಿಮ್ಗೆ ಗೊಬ್ಬರನೂ ಆಗುತ್ತೆ ರೀ.
ಹೌದು ಹೌದು ಹೌದು, ಪೂರಾ ಒಂದು ಕಡ್ಡಿನೂ ಹೊರಗೆ ಹೋಗ್ಲಿಲ್ಲ, ಕಾಯಿ ಅಷ್ಟು ಹರ್ಕೊಂಡು ಅದನ್ನು ಪೂರ ಇಲ್ಲೇ ಮಾಡಿದ್ವಿ.
ಹಾಂ ಹಾಂ ಹಾಂ
ಅದನ್ನು ಮಾಡೋದ್ರಿಂದ ಅಲಸಂದಿ ದ್ವಿದಳ ಧಾನ್ಯ ಅಲ್ರಿ, ಅದು ನಮಗೆ ನೈಟ್ರೋಜನ್ ಫಿಕ್ಸೇಷನ್ ಮಾಡ್ತೈತೆ ಭೂಮಿ ಒಳಗೆ.
ಹ್ಞೂ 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 ಓ ಹಾಂ ಹಾಂ ಹೌದು ಹೌದು ಹೌದು.
ನೈಟ್ರೋಜನ್ ಫಿಕ್ಸೇಷನ್ ಮಾಡೋದ್ರಿಂದ ನಮ್ಗೆ ಏನಾಗ್ತೈತೆ ಅಂದ್ರೆ ನಮ್ಮ ಕ್ರಾಪ್ಗೆ ಹೆಚ್ಚಿನ ನೈಟ್ರೋಜನ್ ಸಿಗೋದ್ರಿಂದ ಇದು ನೋಡ್ರಿ, ಇದು ಒಂದು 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 25-30 ಇದು ಅದಾವ್ರಿ ಇವು.
ಹ್ಞೂ ಹ್ಞೂ ಹ್ಞೂ
ಏನು ನಮ್ಮ ಗಳಗಳು ಈಗ ಸ್ವಲ್ಪ ದಪ್ಪ ಕಡಿಮೆ ಬಂದ್ರು ಗಳಗಳ ಸಂಖ್ಯೆ ನಮಗೆ ಜಾಸ್ತಿ ಬಂದಾಗ ನಮ್ಗೆ ತೂಕ ಬಂದೇ ಬರ್ತೈತೆ, ತೂಕ ಬಂದೇ ಬರ್ತೈತೆ.
ಹಾಂ ರೀ. ಹಾಂ ರೀ. ಈಗಂದ್ರೆ ಒಂದು 25ರಿಂದ 30 ಅದಾವ ರೀ ಗಣಿಕಿ.
ಒಂದೊಂದು ಇದ್ರಾಗ ಅದಾವ್ರಿ, ಒಳಗಡೆ ಹೋದ್ರೆ 25ರಿಂದ 30 ಒಂದೊಂದು ಇದು ಅದಾವ್ರಿ.
ಹ್ಞೂ ಹ್ಞೂ ಹ್ಞೂ
ಆಮ್ಯಾಗ ಒಂದು ಸಸಿನ ನಮಗೆ ಗ್ಯಾಪ್ ಹೋಗಿಲ್ರಿ.
ನೋಡೋಣ ರೀ ಸೌಕರ್, ಹಂಗಂದ್ರೆ ಒಳಗೆ ಒಂದು 25-30 ಗಣಿ ಅದಾವಂದ್ರಿ.
ಹಾಂ, ಬರ್ರಿ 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 ಬರ್ರಿ. ಇದು ನೋಡ್ರಿ, ಎಲ್ಲಿ ಗ್ಯಾಪ ಇಲ್ಲ, ಒಂದು ಒಂದು ಇದನ್ನು ಹುಸಿ ಇಲ್ಲ.
ಹೌದು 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 ರೀ. ಎಲ್ಲಿ ಗ್ಯಾಪ್ ಆಗಿಲ್ಲ ಬಿಡ್ರಿ.
ಹಾಂ, ಹ್ಞೂ, ಈ ಕೃಷಿ ಒಳಗೆ ಏನು ಮಾಡಿದ್ರೆ ಕಡಿಮೆ ರೀ.
ಕಬ್ಬೆಲ್ಲ ಭಾರಿ ಚೆನ್ನಾಗಿದೆ ನಿಮ್ಮದು. ಹಾಂ
ಕೆಲವ್ರು ಇನ್ನೂ ಇದೇನು ಇದೇ ಐತಲ್ರಿ ಸಾಗಿ, ಇದನ್ನು ಸುಗಿಸಿ ನೆಲಕ್ಕೆ ಹಾಕ್ತಾ ಹಾಕ್ತಾ ಬರ್ತಾರ, ಅಂದ್ರೆ ಅದು ಫರ್ಟೈಲ್ ಆಗಲಿ ಅಂತ.
ಹಾಂ ರೀ. ಹಾಂ ಹಾಂ, ಅದು ಗೊಬ್ಬರ ಆಗುತ್ತೆ ಅಂತ.
ಹಾಂ, ಭೂಮಿ. ಹಾಂ, ಹ್ಞೂ ರೀ,
ಇದನ್ನ ಹಾರ್ವೆಸ್ಟ್ ಮಾಡ್ಸಿಂದ ನೀವು ಇದನ್ನು ಸಾಗಿನ ಇಲ್ಲೇ ಬಿಡ್ತೀರಾ?
ಹ್ಞೂ ರೀ, ಇಲ್ಲೇ ಬಿಡ್ತಾವ್ರಿ, ಒಟ್ಟ ಸಾಗಿ ಸುಡಲ್ರಿ.
ಹ್ಞೂ ಹ್ಞೂ
ನಾನು ಅದೇ ಹೇಳಿದ್ನಲ್ಲ, ನಾ ಹಿಂದೆ ಒಂಬ ಕಲ್ಟಿವೇಷನ್ ಮಾಡ್ಲಿಕ್ಕೆ ಪ್ರಾಬ್ಲಮ್ ಆದರೂ ಕೂಡ ನಾ ಅದನ್ನು ಹಂಗೆ ಬಿಡ್ತಾ ಇದ್ದೆ.
ಹ್ಞೂ ಹಾಂ ರೀ. ಹಂಗೆ ಬಿಡ್ತಿದ್ರಿ.
ಹ್ಞೂ ರೀ. ಗೊಬ್ಬರ ಹಾಕೋದು ಇದಕ್ಕೇನು ಫ್ರೀ ಕ್ರಾಪ್ ಅಲ್ಲ ಇದು, ಸ್ವಲ್ಪ ಎಲ್ಲ ರೆಸಿಸ್ಟೆಂಟ್ ಇರ್ತದ, ಔಷಧದ ಖರ್ಚು ಏನು ಬರಲ್ಲ.
ಹಾಂ ರೀ. ಹಾಂ ರೀ.
ಫರ್ಟಿಲೈಸರ್ ಚೆನ್ನಾಗಿ ಮೇಂಟೈನ್ ಮಾಡ್ಬೇಕ್ರಿ.
ಫರ್ಟಿಲೈಸರ್ ಕರೆಕ್ಟಾಗಿ ಕೊಡ್ಬೇಕು ರೀ.
ಹೌದು, ಇದು ಹೆವಿ ಡೋಸ್ ಬೇಕ್ರಿ ಇದಕ್ಕೆ.
ಹೋ ಹೋ
ಒಂದು ವರ್ಷದ ಕ್ರಾಪ್ ಆಗಿರೋದ್ರಿಂದ ಸ್ವಲ್ಪ ಇದು ಫರ್ಟಿಲೈಸರ್ ನೋಡ್ರಿ, ಸೋಯಿಂಗ್ ಮಾಡ್ತಾವಲ್ಲ, ಫಸ್ಟ್ ಆಫ್ ಆಲ್ ನಾವು ಹೊಲ ಕ್ಲೀನಾಗಿ ಕಲ್ಟಿವೇಶನ್ ಅದನ್ನ ಕ್ಲೀನಾಗಿ ಅದನ್ನು ರಂಟಿ ಹೊಡಿಸಿ ಅದನ್ನು ಮತ್ತು ರೋಟ್ರ್ ಹೊಡೆದು ಅಷ್ಟು ನಾವು ಹೊಲ ಮಿದುವಾಗಿಡ್ತೇವೆ.
ಹಾಂ ರೀ. ಹಾಂ ರೀ. ಕರೆಕ್ಟ್ ರೀ ಇದು. ಹಾಂ ರೀ.
ಮಿನಿಮಮ್ ಒಂದು ಚೀಲ ಒಂದು ಎಕರೆಗೆ ಮಿನಿಮಮ್ ಒಂದು ಚೀಲ, 2 ಚೀಲ ಕೊಟ್ರೆ ಭಾಳ ಬೆಟರ್.
ಹಾಂ, ಅಂದ್ರೆ ನೀವು ಇವಾಗ ಇದನ್ನ ಕಬ್ಬು ಹಚ್ತಿರ್ತೀರಲ್ಲ, ಸಸಿ ಹಚ್ಚೋಬೇಕ್ರ?
ಹಾಂ, ಅದು ನಾವು ಏನು ದಾಯ ಹೊಡಿತೇವಲ್ರಿ, ದಾಯದಾಗನ ಹಾಕಿಬಿಡೋದು.
ಹಾಂ ರೀ. ಗೊಬ್ಬರನ ಅವಾಗ ಎಕರೆಗೆ ಎಷ್ಟು ಚೀಲ ಗೊಬ್ಬರ ಕೊಡ್ತೀರಿ?
ಹಾಂ, ಗೊಬ್ಬರನ ಎಕರೆಗೆ ಒಂದು ಚೀಲ ಮಿನಿಮಮ್ ರೀ, ಒಂದು ಚೀಲ ಮಿನಿಮಮ್.
ಎಕರೆಗೆ ಒಂದು ಚೀಲ.
ಇದೇನು ಹೇಳಿದ್ನಲ್ಲ, ಈ ಸಸಿಗಾದ್ರೆ ನಾವು ಒಂದು ಚೀಲ ಕೊಟ್ಟರು ನಾವು ತಿರುಗಿ 15 ದಿವಸ ಒಂದು ತಿಂಗಳಿಗೆ ಫರ್ಟಿಲೈಸರ್ ಕೊಡ್ಬೋದು ರೀ ಇದಕ್ಕೆ.
ಹಾಂ ರೀ. ಹಾಂ ಹಾಂ ರೀ. ಹಾಂ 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 ರೀ.
ಬಟ್ ನಾವು ಇನ್ನೊಂದು ಏನು ಮಾಡ್ತೇವೆ ರೀ, ಇದ್ರ ಕಬ್ಬು ತುಳಿತೇವೆ, ಗಣಕಿ ಗಣಿಕೆ ತುಳಿತೇವಲ್ಲಿ.
ಹಾಂ ರೀ. ಹಾಂ, ಇದ್ರ ಗಣಿಕೆ. ಹಾಂ ರೀ. ಹ್ಞೂ,
ಅವಾಗ ಏನಾಗುತ್ತಂದ್ರೆ ನಾವು ತುಳಿದಿಂದ ಅದು ಮ್ಯಾಗ ಬಂದು ಇದಾಗಕ್ಕೆ 1.5 ತಿಂಗಳು ಬೇಕು ರೀ.
ಹೌದು ಹೌದು ಹೌದು.
ಹಂಗೆ ಲಾಂಗ್ ಗ್ಯಾಪ್ ಆಗೋದ್ರಿಂದ ಕಬ್ಬು ತುಳಿಯೋದು ಆತಂದ್ರೆ ನಾವು ತಳಕನ 2 ಚೀಲ ಹಾಕಿಬಿಟ್ರೆ ನಾವು 2 ತಿಂಗಳವರೆಗೆ ನಾವು ಗೊಬ್ಬರ ಕೊಡೋದು ತಪ್ತೈತಿ.
ಹಾಂ, ಹ್ಞೂ, ತಪ್ಪದ. ಹಾಂ ಹಾಂ ರೀ.
ಅದು ಮ್ಯಾಗ ಬಂದು ಆಮ್ಯಾಗ ಮ್ಯಾಗ ಬಂದಾಗ ಏನಾಗ್ಬಿಡ್ತೈತಿ ರೀ, ಕಳೆ ಬರ್ತೈತಿ.
ಕಳೆ. ಹೌದು
ಕಳೆ ಇರೋದ್ರಿಂದ ನಮಗೆ ಗೊಬ್ಬರ ಕೊಡ್ಲಿಕ್ಕಾಗಲ್ಲ, ಟೈಮ್ ತೊಗೊಂಡ್ಬಿಡ್ತೈತಿ.
ಹೌದು. ಹಾಂ ಹಾಂ
ಹಾಗಾಗಿ ನಾವು ಏನು ಮಾಡ್ಬೇಕು, ಫಸ್ಟ್ಗೆ ಒಂದು ಸ್ವಲ್ಪ ಡೋಸ್ ಜಾಸ್ತಿ ಕೊಟ್ಬಿಟ್ರೆ ನಾವು ಮುಂದೆ ಅದು ಪೂರ ಕಬ್ಬು ಮ್ಯಾಗ ಬಂದು ನಾವು ಕಳೆ ಗಿಳೆ ತೆಗೆದು ಅಂದ್ರೆ ಅಲ್ಲಿಗೆ 2-2.5 ತಿಂಗಳು ಟೈಮ್ ತೊಗೊಂಡ್ಬಿಡ್ತೈತಿ ರೀ.
ಹಾಂ ರೀ. ಹ್ಞೂ, ಅಂದ್ರೆ ಕಬ್ಬು ತುಳಿದಿದ್ದು ಕಬ್ಬು ಇತ್ತು ರೀ.
ಯಾವ್ದ್ರಿ ತುಳಿದಿದ್ದ ಕಬ್ಬಿಗೆ.
ಹಾಂ ರೀ.
ಇದು ನಮ್ಮ ಹೊಲ ಕ್ಲೀನ್ ಇಡೋದ್ರ ಮ್ಯಾಗ.
ಹಾಂ, ಕ್ಲೀನ್. ಹಾಂ ಹಾಂ ರೀ.
ಹಾಂ,
ಒಟ್ಟು ಕಳೆ ಗಿಳೆ ಆಗಲಂಗ ಕ್ಲೀನ್ ಇಟ್ಕೊಂಡು ಹೋಗ್ಬೇಕು.
ಹೌದು ರೀ.
ಹ್ಞೂ,
ಫಸ್ಟ್ ಆಫ್ ಆಲ್ ನಾವು ಕಳೆ ಇಲ್ದಂಗೆ ಬೆಳೆಸಿ ನಾವು ಹಂಗೆ ಸುಮ್ಮನೆ ಎಲ್ಲರೂ ಹೊಲ ಮಾಡ್ತಾರಂತ ಫಸ್ಟ್ ನಾವು ಈ ಭೂಮಿನ ಪ್ರೀತಿಸ್ಬೇಕ್ರಿ.
ಹಾಂ ಹಾಂ, ಹೌದು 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 ರೀ.
ನಮ್ಮ ಉದ್ದೇಶ ಈ ಭೂಮಿ ಪ್ರತಿದಿನ ನಾನು ಹೊಲಕ್ಕೆ ಬರ್ಲಿಕ್ಕೆ ಸಮಾಧಾನ ಆಗಲ್ಲ.
ಹಾಂ ರೀ. ಹಾಂ ಹಾಂ.
30 ಎಕರೆ ಮೇಂಟೈನ್ ಮಾಡ್ತೇನೆ ರೀ, 30 ಎಕರೆ ಮೇಂಟೈನ್ ಮಾಡ್ತೇನೆ.
ಮನೆದೇ 30 ಎಕರೆ ಐತಾ? ಹಾವೇರಿಲಿ ಇದ್ಬಿಟ್ಟು ನೀವು ಇಲ್ಲಿ ಹಿರಿ.
ಹೌದು ಹೌದು ರೀ, 30 ಎಕರೆ ಮೇಂಟೈನ್ ಮಾಡ್ತೇನೆ.
ಹ್ಞೂ
ಎಲ್ಲ ಒಟ್ಟು ಇದು ಹೇಳಿದ್ನಲ್ಲ, ಇದು ಕಬ್ಬಿದೆ, ಅಡಿಕೆ ಇದೆ, ಚಿಕ್ಕು ಇದೆ, ಗೊಂಜ ಹವ್ಯಾಸ.
ಹ್ಞೂ, ಹೌದಾ? ಹವ್ಯಾಸ. ಹಾಂ ಹಾಂ ರೀ.
ಈ ಕಬ್ಬು ಆದ್ರೂ ರೀ ಇಲ್ಲಿ ಫ್ಯಾಕ್ಟ್ರಿ ಇರಲಿಲ್ಲ ಅವಾಗ ನಾನು ಹಚ್ಚಿದೆ.
ಹ್ಞೂ, ಹಾಂ,
ನೆಕ್ಸ್ಟ್ ಇದಕ್ಕೆ ಬೇರೆದ್ರಿಗೆ ಲೀಸ್ ಆಗಿ ಅಷ್ಟು ಗ್ಯಾಪ್ ಆಗಿಲ್ಲ.
ಗ್ಯಾಪ್ ಆಗಿಲ್ಲ.
ಹಾಂ, ಒಂದು ಈ ವರ್ಷ 3-4 ವರ್ಷ ಇದನ್ನು ತೆಗಿಯೋದು, ಮತ್ತೊಂದು ಹೊಲಕ್ಕೆ ಹಚ್ಚೋದು, ಮತ್ತು ಇದನ್ನ ಒಂದು ವರ್ಷ ಬೇರೆ ಕ್ರಾಪ್ ಮಾಡೋದು.
ಹ್ಞೂ ಹ್ಞೂ, ಹಾಕಿದಿರಿ 10 ಎಕರೆ ಕಬ್ಬು ಮಾಡಿದ್ರಿ.
10 ಎಕರೆ ಮಾಡಿದೇವೆ ರೀ, 10 ಎಕರೆ ಮಾಡಿದೇವೆ ರೀ.
ಒಂದ ಅಂತ ಹಾಕಿದಿರಿ ಒಟ್ಟು ಕಬ್ಬು?
ಒಂದೇ ರೀ 10 ಎಕರೆ ಪ್ಲಾಟ್.
ಹ್ಞೂ ಹಾಂ,
ಅದು ಒಂದು 4 ಎಕರೆ ಅಡಿಕೆ ಇದೆ, ಒಂದು 15 ಎಕರೆ ನಮ್ಗೆ ಗೋವಿನ ಹಾಂ, ಗೋವಿನ ಐತೆ.
ಗೋವಿನ ಜೋಳ ಹಾಕಿದಿರಿ. ಹಾಂ ಹಾಂ, ಇವು ನಡ್ರಾಗ ತಾಳಿ ಹಚ್ಚಿದಿರಿ.
ಅದ್ರೊಳಗೆ ತಾಳೆ ಹಚ್ಚಿದ್ರಿ. ಅಂದ್ರೆ 30 ಫೂಟ್ ಡಿಸ್ಟೆನ್ಸ್ ಇರ್ತೈತಲ್ಲ, 3-4 ವರ್ಷ ನಾವು ಪೀಕ್ ತಕ್ಕೋಬೋದು ಅದ್ರೊಳಗೆ ಕ್ರಾಪ್.
ಹಾಂ ಹಾಂ, ಪೀಕ್ ತಕ್ಕೋಬೋದು. ಹಾಂ ಹ್ಞೂ.
ಹಿಂಗಾಗಿ ಗೋವಿನ ಜೋಳ ಹಾಕಿದೇವೆ, ಅದು ಚೆನ್ನಾಗೈತೆ.
ಇವಾಗ ನೀವು ಮೊನ್ನೆ ಗೊಬ್ಬರ ಇದಕ್ಕೆ 10-20 ಹಾಕ್ತಾನೆ ಅಂದ್ರಿ.
10-26 ಇದಕ್ಕೆ 4 ತಿಂಗಳ ನಂತರ ಡೋಸ್ ಒಂದು ಟೈಮ್ ಕೊಡೋ ಮುಂದೆ 2 ಚೀಲ, ಒಂದು 10-26, ಒಂದು ಯೂರಿಯಾ.
ಹಾಂ ಹಾಂ, ಒನ್ ಟೈಮ್. ಹ್ಞೂ, ಹಾಂ ರೀ. ಹಾಂ, ಹೌದು ಹೌದು.
ಅದು ನೈಟ್ರೋಜನ್ ಕಡಿಮೆ ಇರ್ತೈತೆ ಅದ್ರೊಳಗೆ. ಹಂಗಾಗಿ ಅದಕ್ಕೆ ನಾ ಯೂರಿಯಾ ಕೂಡಿಸಿ 2 ಚೀಲ, 1 ಎಕರೆ 2 ಚೀಲ ಬರಂಗೆ 3 ಹಂತದೊಳಗೆ ಪ್ರತಿ ತಿಂಗಳ
ಹ್ಞೂ, 3 ಹಂತದೊಳಗೆ ಪ್ರತಿ ತಿಂಗಳ.
ಫಸ್ಟ್ ಒಂದು ಚೀಲ ಹಾಕಿದ್ಬಿಟ್ಟು 3 ತಿಂಗಳ ನಾವು ಡೋಸ್ ಕೊಡ್ತೇವೆ.
ಹಾಂ. ಅಂದರೆ ನೀವು ಸಸಿನ ತರ್ತೇನೆ ಅಂದ್ರೆ ನೀವು 9 ವರ್ಷದಿಂದ ಕಬ್ಬು ಮಾಡ್ತಾನೆ ಅಂದ್ರಿ, ನೀವು ಕಬ್ಬು ನಿಮ್ಮದೇ ತೊಗೊಂಡು ಮತ್ತೆ ಹೋಯ್ತು ಉಳಿಯಂಗಿಲ್ಲ ನೆಕ್ಸ್ಟ್ ಕಟಾವು ಮಾಡಿಂದ?
ಹೌದೌದು, ನಾ ಇದು ಮಾಡಿದೇವಲ್ರಿ, ಇದು ತುಳಿದಿದ್ದೇ ಇದೆ.
ಹಾಂ ಹಾಂ
ಅಂದರೆ ನಮ್ಮ ಕಬ್ಬು ಲಾಸ್ಟ್ ಇಯರ್ ಇರಲಿಲ್ಲ, ನಾವು ಮತ್ತೊಬ್ರು ತಗೊಂಡು ತುಳಿಯೋದಕ್ಕಿಂತ ಆಮ್ಯಾಗ ಇದು ಸ್ವಲ್ಪ ಆಡ್ ಸೀಸನ್ ಇತ್ತು ರೀ.
ಹಾಂ. ಹ್ಞೂ.
ಅವಾಗ ಕಬ್ಬು ಯಾರು ಬಿಫೋರ್ ಲಾಸ್ಟ್ ಇಯರ್ ಬೋರ್ಗಳು ಹೋಗಿರೋದ್ರಿಂದ ಹೊಸ ಕಬ್ಬು ಸಿಗಲಿಲ್ಲ. ಇದು ಕಬ್ಬು ಸೋಯಿಂಗ್ ಮಾಡ್ಬೇಕಂದ್ರೆ ನಮ್ಗೆ ಒಂದೇ ವರ್ಷದ ಇಡ್ಬೇಕ್ರಿ.
ಹಾಂ ಹಾಂ, ಹೌದನ್ರಿ.
ಕಬ್ಬು ಒಂದೇ ವರ್ಷದಿದ್ದರೆ ನಮಗೆ ನಾಟಿ ಮಾಡಕ್ಕೆ ಬರ್ತೈತಿ.
ಹಾಂ,
2, 3ನೇದಾದ್ರೆ ನಾಟಿ ಫೇಲ್ ಆಕತಿ, ಅಂದ್ರೆ ಜರ್ಮಿನೇಷನ್ ಕಡಿಮೆ ಬರ್ತೈತಿ, ಇಳುವರಿನೂ ಕಡಿಮೆ ಆಕತಿ.
ಜರ್ಮಿನೇಷನ್ ಕಮ್ಮಿ ಆಗುತ್ತೆ, ಆಮೇಲೆ ಇಳುವರಿನೂ ಕಮ್ಮಿ.
ಆ ಉದ್ದೇಶದಿಂದ ನಾನು ಇದನ್ನು ತರಿಸಿದೆ.
ಹಾಂ ಹಾಂ.
ಆ ನಂತರ ಒಬ್ರದ್ದು 1 ಎಕರೆ ನಮ್ಮ ಸ್ನೇಹಿತರೊಬ್ಬರು ಅವರ ಹಚ್ಕೊಂಡಿದ್ರೆ ಅವ್ರು ಹಚ್ಚಿ ಉಳಿದಿತ್ತು ಒಂದನೇ ಬೆಳೆ, ಅದನ್ನು ತರಿಸಿ ಮತ್ತೆ ಕಬ್ಬು ತುಳಿದೆ.
ಓಹೋ. ಹಾಂ ರೀ. ಕಬ್ಬು ತೋದಿರಿ.
ಎರಡೂ ಇದೆ, ಸಸಿನೂ ಇದೆ.
ಅಂದರೆ 5-5 ಎಕರೆ ಹಿಂಗೆ ಪಟ್ಟಿ ಎರಡು ಎರಡು ಟೈಪ್ ಮಾಡಿದ್ರ ಅಥವಾ 10 ಎಕರೆ ಒಮ್ಮೆಗೆ ಹಚ್ಚಿದ್ರ?
ಇಲ್ಲ, ಇದು 6 ಎಕರೆ ಸಸಿ ತರಿಸಿ ಹಚ್ಚಿದ್ವಿ.
ಹಾಂ ರೀ.
ಒಂದು 15-20 ದಿನ ಬಿಟ್ಟು ಇದನ್ನ ಕಬ್ಬು ತುಳಿದ್ವಿ.
ಇನ್ನೊಂದು 4 ಎಕರೆನ ಹಂಗೆ ಮಾಡಿದ್ರಿ, ಕಬ್ಬು ತುಳಿದ್ರಿ ನಿಮ್ಮ ಫ್ರೆಂಡ್ ಹೊಲದಲ್ಲಿ ತಗೋ.
ಹಾಂ, ಕಬ್ಬು ತುಳಿದ್ವಿ, ಕಬ್ಬು ತುಳಿದ್ವಿ. ಹಾಂ, ಅವಂದು ಉಳ್ದಿತ್ತು ರೀ, ಹಿಂಗೆ ಕಬ್ಬು ಉಳ್ದೈತಿ ಅಂದ.
ಹಾಂ ರೀ.
ಇದಕ್ಕೆ ನಾ ಆ್ಯಕ್ಚುಲ್ ಆರ್ಡರ್ ಕೊಟ್ಟಿದ್ದೆ, ನಿಮ್ಗೆ ಹೇಳಿದ್ದೆ.
ಹಾಂ ರೀ. ಹಾಂ ಹಾಂ ರೀ.
ಅಂದ್ರೆ ಇದು ಶೇಂಗಾ ಹಾಕಿದ್ದೆ, ಹೊಲ ಜಲ್ದಿ ರೆಡಿ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಇದನ್ನು ಹಚ್ಚಿದೆ ಸಸಿ, ಅವಂಗ ಹೇಳಿದ್ದೆ ನಾನು, ಅವಂಗ ಆರ್ಡರ್ ಕೊಟ್ಟಿದ್ದೆ. ಇಲ್ಲಪ್ಪ ನನಗೆ ಇದಕ್ಕೆ ರೆಡಿ ಆಕತಿ, ಗೊಂಜಾಳ ತೆಗೈತಿ ಅಂದು.
ಹ್ಞೂ.
ಮತ್ತು ಇದು ಕಬ್ಬು ಸಿಕ್ತಲ್ಲ, ಕಬ್ಬು ಸಿಕ್ಕಿದ್ರಿಂದ ಇದನ್ನ ಹಚ್ಚಿ ನಾವು ಆದ ಸಸಿನ ನಮ್ಮ ಇನ್ನೊಬ್ರು ನಮ್ಮ ಸ್ನೇಹಿತರಿಗೆ ಸಸಿ ಕೊಡಿಸಿದೆ.
ಕೊಡ್ಸಿದ್ರಿ.
ಹ್ಞೂ,
ಈಗ ನೀವು ಕಬ್ಬು ಸಸಿ ಹಚ್ಚಿದಕ್ಕೂ ನಿಮ್ಮ ಫ್ರೆಂಡ್ ಅಂತ ಇಸ್ಕೊಂಬಂದು ನೀವೇನ ಇದು ಕಬ್ಬು ತುಳ್ದೇನ ಅಂದ್ರಲ್ಲ, ಅದಕ್ಕೆ ಇದಕ್ಕೆ ಏನಾರ ಡಿಫ್ರೆನ್ಸ್ ಐತ್ರಿ ನಿಮ್ಮ ಕಬ್ಬು?
ಏನು ಡಿಫ್ರೆನ್ಸ್ ಆಗಲ್ರಿ, ಡಿಫ್ರೆನ್ಸ್ ಆಗಲ್ಲ.
ಹ್ಞೂ.
ಇದು ಆ್ಯಕ್ಚುಲಿ ಇದನ್ನೇನು ರೀ, ನಾಟಿ ಮಾಡಿದ 40 ದಿನಕ್ಕೆ ನಾನು ಮೇನ್ ಇದನ್ನ ಕಿತ್ತಿದ್ನಿ ರೀ.
ಹಾಂ ರೀ.
ಇಲ್ಲಿ ಬರ್ತೈತಲ್ಲ ಇದು, ಇಂಥದ್ದೊಂದು ಸುಳಿ ಬರ್ತೈತಿ ರೀ ಫಸ್ಟಿಗೆ.
ಹಾಂ ರೀ. ಸುಳಿ. ಹಾಂ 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 ರೀ.
ಇದನ್ನ ಹಿಂಗೆ ಕಿತ್ತು ಬಿಡೋದು. ಈಗ ಬರಲ್ಲ, ಇದು ಭಾಳ ಟೈಟ್ ಇರ್ತೈತಿ ಇದು.
ಇದು ಬರಲ್ಲ,
ಹಾಂ, ಅವಾಗಾದ್ರೆ ಇಷ್ಟು ಜಗ್ಬಿಟ್ರೆ ಅದು ಇದು ಒಂದು ಕಿತ್ತರೆ ಈ ಥರ ಬರ್ತೈತಿ ರೀ.
ಅದನ್ನ ಕೇಳ್ಬೇಕ್ರಿ. ಹಾಂ ರೀ.
ಇಲ್ಲಿ ಐತಲ್ರಿ.
ಇನ್ನೊಂದ್ರೆ ಅಕ್ರ ಜಾಸ್ತಿ, ಕಬ್ಬುಗಳ ಸಂಖ್ಯೆ ಜಾಸ್ತಿ, ಗಳ ಸಂಖ್ಯೆ ಜಾಸ್ತಿ ಆಗತ್ತೆ.
ಹಾಂ, ಹೌದು ಹೌದು ಹೌದು, ಗಳಗಳ ಸಂಖ್ಯೆ ಜಾಸ್ತಿ ಆಕತಿ. ಇದನ್ನ ಫಸ್ಟ್ 40 ದಿನಕ್ಕೆ ಕೀಳ್ಬೇಕ್ರಿ.
ಅಂದ್ರೆ ಇದನ್ನ ಕೇಳ್ಬೇಕ್ರಿ ಇದನ್ನ.
ಹಾಂ, ಇದನ್ನ ಕೀಳ್ಬೇಕ್ರಿ.
ಹಾಂ ಹಾಂ. ಅವಾಗ ಇನ್ನೂ ಸಣ್ಣದಿರುತ್ತೆ ರೀ ಇದು.
ಆ ಸಸಿ ಇದ್ದಾಗ ಸಣ್ಣದಿರುತ್ತೆ, ಅವಾಗ ಹಿಂಗೆ ಬಂದ್ಬಿಡ್ತೈತ್ರಿ.
ಹ್ಞೂ.
ಈಗ ಬರಲ್ಲ, ಭಾಳ ಇಷ್ಟ ಇಷ್ಟ ಇರ್ತೈತ್ರಿ.
ಅವಾಗ ಒಂದು 200ರಿಂದ 2.5 ಫುಟ್ ಇರುತ್ತಾ? ಹಾಂ, ಅದೇ ಒಂದು ಸಸಿ ಇದು, ಒಂದೇ ಸಸಿ ಇಷ್ಟು ಕುಳಿಯಾಗಿ ಕುಳಿ ಹೊಡೆದಿರಿ.
ಆ ಸಸಿ ಒಂದೇ ಸಸಿ ಇಷ್ಟು ಗಡ್ಡಿ.
ಹ್ಞೂ ಹ್ಞೂ.
ಹೌದು ಹೌದು ಹೌದು, ಅದನ್ನ ಮಾಡ್ಬೇಕ್ರಿ ನಾವು. ಅಂದ್ರೆ ಸಸಿ.
ಅಂದ್ರೆ ಹೆಂಗೆ ನಿಮ್ಮ ಹಾವೇರಿಲಿದ್ದು ಮೇಂಟೈನ್ ಮಾಡ್ತೇನೆ ಅಂದ್ರಿ ನೀವು, ಹೆಂಗೆ ಕಾಯಂ ಲೇಬರ್ ಇದಾರ ಹೆಂಗೆ ನಿಮ್ಮ?
ಹೌದು, ಕಾಯಂ ಲೇಬರ್ ಇದ್ದಾರೆ, ಕಾಯಂ ಲೇಬರ್ ಇದ್ದಾರೆ, ಇಬ್ಬರು ಕಾಯಂ ಇದ್ದಾರೆ.
ಹಾಂ, ಎಷ್ಟು ಜನ ಇದಾರೆ ರೀ? ಹಾಂ.
ಹಾಲು ಹಿಂಡೋದು, ಡೇರಿಗೆ ಹಾಕೋದು, ಅವರೆಲ್ಲ ವ್ಯವಸ್ಥೆ ಮಾಡ್ತಾರೆ.
ಓ, ನಿಮ್ಮ
90% ನಾ ಸಾವಯವದಾಗ ಬೆಳೆದೇನೆ.
ಅಡಿಕೆನ ಅಡಿಕೆನ ನೋಡೋಣ್ರಿ ಹಂಗಂದ್ರೆ ಆಮೇಲೆ ಈಗ ಕಬ್ಬಿನ ಮುಗಿಸ್ಕೊಂಡ.
ಹಾಂ, ಅದಕ್ಕೆ ಫರ್ಟಿಲೈಸರ್ ಭಾಳ ಕಡಿಮೆ. ಹಾಂ ಹಾಂ, ಅದ್ರ ಸಲುವಾಗೇನ ನಾನು ಹಸುಗಳು ಕಾಯಂ ಇಟ್ಟಿರ್ತೇನೆ.
ಹಾಂ, ಕಬ್ಬಿಗೆ ರಾಸಾಯನಿಕ ಮಾಡ್ತೀರಾ ಮತ್ತೆ ನೀವು ಅಡಿಕೆಗೆ?
ಇಲ್ಲ, ಇದಕ್ಕೆ ರಸಾಯನ ಮಾಡ್ತೇನೆ ರೀ. ಯಾಕಂದ್ರೆ ಅಷ್ಟಕ್ಕೂ ಮಾಡ್ಬೇಕಂದ್ರೆ ನಾವು ಸ್ವಲ್ಪ ಹಾಕ್ಬೇಕಂದ್ರೆ ಸ್ವಲ್ಪ ಕಷ್ಟ.
ಹಾಂ ರೀ. ಹೌದು ಹೌದು. ಒಬ್ಬರು.
ಅದಕ್ಕಾದ್ರೆ ಈಸಿ ಆಗುತ್ತೆ ಅಡಿಕೆಗೆ.
ಹಾಂ, ಹೌದು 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 ಹೌದು.
ಆಮ್ಯಾಗ ಅದಕ್ಕೆ ಡ್ರಿಪ್ ಇದೆ, ನಾವು ಬೇಕಂದ್ರೆ ಡ್ರಿಪ್ನ್ಯಾಗನ ಕೊಡ್ಬೋದು.
ಅಂದ್ರೆ ಸೋಸಿ ಇದು ಮಾಡೋದು ಅದು ಅದು ಆ ಟೈಪ್ ಮಾಡಿದ್ದೀರ ಅದನ್ನ?
ಹಾಂ, ಇದು ಇದಕ್ಕೇನೈತಲ್ರಿ, ಇದಕ್ಕೆ ಸುಮ್ಮನೆ ನಾವೆಲ್ಲ ಫರ್ಟಿಲೈಸರ್ ಹಾಕಿನ ಬೆಳೆದಿರೋದು.
ಹ್ಞೂ ಈಗ ಯೂರಿಯಾ ಡಿ ಪೊಟ್ಯಾಶ್ ಹಾಕಿ ಬೆಳಿತೀರಿ?
ಬೆಳೆದಿದ್ದು. ಮತ್ತೆ ಇದಕ್ಕೂ ಹಾಕೇವಿ ಅಂದ್ರೆ ಮತ್ತೆ ಅದು ನಮ್ದು ಇದು ನಾವು ಏನು ಮಾಡೇವಿ ರೈತರು ಅದನ್ನ ಹೇಳ್ಬೇಕ್ರಿ.
ಹ್ಞೂ ಹಾಂ, ಹೌದು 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 ರೀ.
ಫಸ್ಟ್ ನಾವು ತಪ್ಪು ದಾರಿ ಯಾರಿಗೆ ತೋರಿಸ್ಬಾರ್ದು.
ಖರೆ ಖರೆ ಖರೆ. ಹಾಂ ಹಾಂ ರೀ.
ಹಾಂ, ಹುಬ್ಬಳ್ಳಿ JG ಕಾಲೇಜ್ನೊಳಗೆ BCom ಮುಗಿಸಿದ್ವಿ, ಮುಂದೆ MCom admission ಮಾಡಿದ್ವಿ.
ಹಾಂ ರೀ. ಹಾಂ ರೀ.
ಅನಿವಾರ್ಯ ಕಾರಣಗಳಿಂದ ನಾನು ಕೃಷಿಗೆ ಬಂದಿದ್ದು, ಅನಿವಾರ್ಯ ಕಾರಣಗಳಿಂದ.
ಹೌದಾ? ಹಾಂ, ಅನಿವಾರ್ಯ ಕಾರಣ.
ಮೂಲ ಕೃಷಿ ಇಂಟ್ರೆಸ್ಟ್ ಇತ್ತು, ಬಟ್ ನಾನು ಬೇರೆ ಹೋಗ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಓದಿದ್ದು.
ಹಾಂ ರೀ. ಹಾಂ ರೀ.
ನಮ್ಮ ಸ್ನೇಹಿತರೆಲ್ಲ 4 ಜನ ಪ್ರಿನ್ಸಿಪಲ್ ಇದಾರೆ.
ನಿಮ್ಮ ಸ್ನೇಹಿತರು?
ನನ್ನ ಸ್ನೇಹಿತರೆ ಒಬ್ಬರು MBA ಮಾಡ್ಕೊಂಡು ಬೆಂಗಳೂರಾಗ KSFRDC ಒಳಗೆ ಇದು ಅದಾರ ರೀ, ಡೈರೆಕ್ಟರ್ ಅದಾರ.
ಓ ಹಾಂ ರೀ. ಹ್ಞೂ ಹ್ಞೂ ಹಾಂ ರೀ.
ಆ ಥರ ಭಾಳ ಜನ ಒಳ್ಳೊಳ್ಳೆ ಪೋಸ್ಟ್ ಹೋಗಿದ್ದಾರೆ. ಬಟ್ ನನಗಿದ್ರೆ ಸಂತೃಪ್ತಿ ಐತಿ, ಅವ್ರ ಲೆವೆಲ್ಗಿಂತ ನಾವೇನು ಕಡಿಮೆ ಇಲ್ಲ ಎಲ್ಲ ಅನ್ನುವಂಥ ಹಾಂ, ಸ್ವಲ್ಪ ಕಷ್ಟ.
ಹಾಂ ರೀ. ಸಂತೃಪ್ತಿ ಇದೆ, ಕಡಿಮೆ ಇಲ್ಲ. ಅಲ್ಲ, 30 ಎಕರೆ ಜಮೀನು ಅಂದರೆ ಸ್ವಲ್ಪ ಅಲ್ರಿ. ಹಾಂ.
ಅದ ಹೇಳಿದ್ನಲ್ಲ, ನಾವು ಅದನ್ನ ಯಾವ ಥರ ತಗೊಂತೀವಿ ಆ ಥರ
ಹ್ಞೂ ಇವಾಗ ನಾವು ಕೃಷಿ ಕಷ್ಟ ಅಂತೇವ್ರಿ ನಾವು, ಇದು ನಮಗೆ ಮಾನಸಿಕವಾಗಿ ಆರಾಮ ಇರ್ತೇವ್ರಿ, ಆರಾಮ್ ಇರ್ತೇವ್ರಿ.
ಮಾನಸಿಕವಾಗಿ ಆರಾಮಿರ್ತೇವ್ರಿ, ಅದ್ರದ್ದು ಏನು ತೊಂದ್ರೆ ಇಲ್ಲ, ಆರೋಗ್ಯಕವಾಗಿ ಆರಾಮಿರ್ತೇವೆ.
ಈ ಸ್ವಲ್ಪ ಆರಾಮ ದುಡಿತೇವ್ರಿ, ಮೈ ತುಂಬ ಹೊರೆ ಆಗ್ತಾವ, ದೇಹ ದಣಿಸ್ತೇವ್ರಿ ನಾವಿಲ್ಲಿ.
ಹಾಂ ಹಾಂ, ಹೌದು ಹೌದು,
ಇವಾಗ ನೀವೆಲ್ಲ ಏನೇನು ಇಂಜಿನಿಯರ್ ಎಲ್ಲ ಇರ್ತಾರಲ್ಲ, ಅವ್ರ ದೇಹ ದಣಿಯಂಗಿಲ್ಲ, ಅವ್ರಿಗೆ ಮೈಂಡ್ ಭಾಳ ಇದು ಮಾಡ್ತೈತಿ, ಪ್ರೆಷರ್ ಕೊಡ್ತಾರ, ಮ್ಯಾಲಿಂದ ಪ್ರೆಷರ್ ಇರುತ್ತೆ.
ದೇಹದ ರೀ. ಮಾನಸಿಕವಾಗಿ ಹೌದು
ಈ ಇದ್ರಕ್ಕಿಂತನೂ ಅದೇ ಸ್ವಲ್ಪ ಒಂದು ಸ್ವಲ್ಪ ನಮ್ಗೆ ಹೆವಿ ಅನ್ಸತ್ತೆ ರೀ.
ಹೌದು ಸರ್.
ಅಲ್ಲಿ ಆರಾಮ ಇರೋಕ್ಕಾಗಲ್ಲ, ಇಲ್ಲೇ ನಾವ ರಾಜ, ನೀವೇನು ಮಾಡ್ತಾರಲ್ಲ.
ಅದು ಏನು ನಾವು ಮಾಡಿದ್ದ ಅಲ್ರಿ.
ಹ್ಞೂ
ಈಗ ಒಂದ್ಸರಿ ನಾವು ಫೇಲ್ ಆದ್ವಿ ಅಂದ್ರೆ ಅದು ನಮ್ಮ ಮನವರಿಕೆ ಆಕತಿ, ನಾವು ಯಾಕೆ ಫೇಲ್ ಆದ್ವಿ, ಎದನ್ನ ಸರಿ ಮಾಡ್ಕೋಬೇಕು, ಹಿಂಗೆ ಆ ಥರ ನಮ್ಮಿಂದ ನಾವೇ ಒಂದು ರಿಸರ್ಚ್ ಮಾಡ್ದಂಗೆ ಇದ್ರೊಳಗೆ
ಹ್ಞೂ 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 ಬಿಟ್ಬಿಡಿ. ಹಾಂ ಹಾಂ ರೀ. ಹಾಂ ರಿಸರ್ಚ್ ರೀ.
ನಾವೊಂಥರ ಸೈಂಟಿಸ್ಟ್ ಇದ್ದಂಗೆ ರೀ.
ಖರೆ ಖರೆ. ಮತ್ತೆ ಈಗ ನಾವು ವರ್ಷ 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 ಬೆಳ್ಕೊಂಡ್ ಹೋಗ್ತಿರಲ್ಲ, ನಿಮ್ಗೆ ಏನು ಮಾಡ್ಬೇಕು, ಹೊಸದು ಏನು ಮಾಡ್ಬೇಕು, ಹೊಸದು ಏನು ಮಾಡ್ಬೇಕು ಅಂತ ಗೊತ್ತಾಗುತ್ತಾ.
ಹೌದು ಹೌದು ಹೌದ್ರಿ, ಅನುಭವಗಳು ಜಾಸ್ತಿ ಯಾಕೆಂತ ಬರ್ತಾವೆ ಮಾಡ್ಬೇಕು.
ಈಗ ಕಬ್ಬು ನೀವು ಒಂದು ಎಕರೆಗೆ ಒಟ್ಟ ಎಷ್ಟು ಚೀಲ ಹಾಕಿದ್ರಿ ಇದಕ್ಕೆ?
ಇದಕ್ಕೆ ಅದ ಹೇಳಿದ್ನಲ್ರಿ, 7 ಚೀಲ ಬಿದ್ದೈತೆ ನೋಡ್ರಿ ಇದಕ್ಕೆ.
ಒಂದು ಎಕರೆಗೆ 7 ಚೀಲ.
1 ಎಕರೆಗೆ 7 ಚೀಲ, ಕಡೆ ಹಂತದವರೆಗೆ ಅಂದ್ರೆ 7 ಚೀಲ ಬಿದ್ದೈತೆ.
ಹ್ಞೂ 7 ಚೀಲ. ಇವಾಗ ಇದು ಸೆಪ್ಟೆಂಬರ್ 7 ರೀ ಇವತ್ತು ತಾರೀಕು.
ಹ್ಞೂ ಹ್ಞೂ
ಇನ್ನು ಎಷ್ಟು ತಿಂಗಳದಾಗ ಕಡಿಸ್ತೀರಿ ಇದನ್ನ?
ಇದು ಡಿಸೆಂಬರ್ಗೆ ಕಟಾವು ಆಗ್ಬೇಕ್ರಿ ನಮ್ಗೆ, ನಮ್ಮ ಲೆಕ್ಕಕ್ಕೆ.
ಡಿಸೆಂಬರ್. ಹಾಂ ರೀ.
ಬಟ್ ಫ್ಯಾಕ್ಟ್ರಿ ಕೆಲವೊಂದು ಸಂದರ್ಭದೊಳಗೆ ಒಂದು ತಿಂಗಳು ವೇರಿಯೇಷನ್ ಹಾಕವು, ಅಂದ್ರೆ 12 ತಿಂಗಳ ನಂತರನ ಅವ್ರು ಇದನ್ನು ಮಾಡ್ಕೊಳ್ಳೋದ್ರಿ.
ಆಗ್ತಾವು, ಕಟಾವು ಮಾಡ್ತಾರ.
ಹಾಂ, ಡಿಸೆಂಬರ್ ಕಟಾವು ಮಾಡ್ಬೇಕು.
ಹ್ಞೂ
ಸ್ವಲ್ಪ ಅವಾಗ ಕ್ಲೈಮೆಟಿಕಲ್ ಕಂಡೀಷನ್ ಮ್ಯಾಗನೂ ಹೋಗತ್ರಿ. ಈಗ ಮಳೆ ಗಿಳಿ ಆದ್ರೆ ನಮ್ಮ ಕಬ್ಬು ಇದು ಎರಿ ನೆಲ ಆಗಿರೋದ್ರಿಂದ ಕೆಳಗೆ ಹೋಗಲ್ಲ.
ಹಾಂ ಹಾಂ ರೀ. ಕರೆ ಜಮೀನು ರೀ ಇದು.
ಹಾಂ, ಕರಿ ಜಮೀನು. ಅದಕ್ಕೆ ನಾವು ಸ್ವಲ್ಪ ನಾವೇ ತಡಿಬೇಕಾಕೈತಿ.
ಹ್ಞೂ
ಅವ್ರು ಕಡಿತೇವೆ ಅಂದ್ರೆ ನಾವು ಬೇಡ ಅಂದ್ರೆ ಗಾಡಿ ಸಿಕ್ಕಂತವು ತರಿಸ್ಬೇಕು ಅದೆಲ್ಲ.
ಗಾಡಿ ಜಗ್ಗಿ ಸಾಕ.
ಅದಕ್ಕೆ ಈಗ ನಾವು ಅದನ್ನ ನೋಡ್ಕೊಂಡು ನಾವು ಕಟಾವು ಮಾಡ್ತೇವೆ.
ಹ್ಞೂ
ಆಲ್ಮೋಸ್ಟ್ ಡಿಸೆಂಬರ್ ನಂತರ ಒಟ್ಟು ಕಟಾವು. ಅದ್ರೊಳಗೆ ರೋಗ ಬಂದಿಲ್ಲ.
ಅಂದ್ರೆ ನೀವು ಹಾಂ ರೀ,
ಇದ್ರೇನು ಕೆಲವೊಂದು ವೆರೈಟಿಗೆ ಬರ್ತಾವ್ರಿ, ಕೆಲವೊಂದು ವೆರೈಟಿಗೆ ಇಲ್ಲಿ ಈ ಕಲರ್ ಆಗ್ಯಾವ ನೋಡ್ರಿ.
ಈ ಥರ ಕಲರ್ ಆಗಿದಾವ್ರಿ.
ಹಾಂ, ಅದು ಒಂಥರ ರೋಗ ಆ ವೆರೈಟಿಗೆ ಬರ್ತೈತ್ರಿ ಅದು.
ಹ್ಞೂ ಹ್ಞೂ ಅದು ಹಾಂ. ಆಮೇಲೆ ನಿಮ್ದು ಇನ್ನೊಂದು ಏನಾಗಿದೆ ಅಂದ್ರೆ, ವರ್ಷ ವರ್ಷ ನೀವು ಇದು ಸ್ವಾಗಿನ ಇಲ್ಲೇ ಬಿಡ್ತೀರಲ್ಲ, ಅದನ್ನ ಇಲ್ಲೇ ನೀವು ಮಲ್ಚಿಂಗ್ ಮಾಡ್ತೀರಿ, ನೀವು ಇಲ್ಲೇ ಗೊಬ್ಬರ ಆಗುತ್ತೆ ಅದು.
ಹೌದು ಹೌದು, ಅದು ನಮ್ಗೆ ಹೌದು ಹೌದು ಹೌದು. ಈಗ ನಾವು ರೈತರಿಗೆ ನಾವೆಲ್ಲ ದರಿದ್ರರಾಗ್ಬಿಟ್ಟೇವಿ.
ಹಾಂ ಹಾಂ ಹಾಂ
ಒಂದು ಫಸ್ಟ್ ಆಫ್ ಆಲ್ ನಾವು ಹೇಳೋದಂದ್ರೆ ರೈತರು ದರಿದ್ರ ಆಗ್ಯಾವ. ಯಾಕಂದ್ರೆ ಸರ್ಕಾರಿ ಗೊಬ್ಬರ ಆದ್ರೆ ಏನು ವಿಜ್ಞಾನನ ಏನು ಹೇಳ್ತೈತ್ರಿ ಅಂದ್ರೆ ಅಲ್ಲೇ 100% ರಾಸಾಯನಿಕ ಹೋಗ್ಬಿಟ್ಟವಿ.
ಹಾಂ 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 ರೀ. ಅದನ್ನೇ ತೆಗೆದು ಬಿಟ್ಟಿದೆ ಸಾವಯವನ, ರಾಸಾಯನಿಕ.
ಹಾಗಾಗಿ ಪ್ರತಿ ವರ್ಷ ನಮ್ಮ ಇಳುವರಿ ಕಡಿಮೆ ಆಗ್ತಾ ಬರ್ತದೆ. ಆಮ್ಯಾಗ ಇವಕ್ಕೆ ರೋಗ ಇದು ಆನಂದ್ ಸರ್ವೆ ಸರ್ವೆ ಪ್ರಕಾರ 0.5 ಬಂದೈತಿ.
ಹಾಂ ಹೌದ್ರಾ? ಹಾಂ ಹಾಂ ರೀ. ಹ್ಞೂ
ಹಂಗಾಗಿ ಏನಾಗ್ಬಿಟ್ಟೈತ್ರಿ, ಭೂಮಿ ಒಳಗೆ ಸಾವಯವ ಇಂಗಾಲ ಇಲ್ಲದಕ್ಕೆ ನಮ್ಮ
ಹಾಂ ರೀ. ಆಮೇಲೆ ಯಾರು ಸಗಣಿ ಗೊಬ್ಬರನ ಹಾಕ್ತಾ ಇಲ್ಲ ಹೊಲಕ್ಕೆ, ಮೇನ್ ಅದಲ್ರಿ.
ಮೇನ್ ಅದ ರೀ, ಸಗಣಿ ಗೊಬ್ಬರ ಹಾಕ್ತಾ ಇಲ್ಲ.
ಹಾಂ,
ಆಮ್ಯಾಗ ಕೃಷಿ ತ್ಯಾಜ್ಯ ವಸ್ತು
ಕಣ್ಣಿಂದ ಒತ್ತಡದಿಂದ ಕಬ್ಬಿಗೆ ಬೆಂಕಿ ಚಂದ ಬಂದ್ಬಿಡ್ತು.
ಬೆಂಕಿ ಹಚ್ತಾರ, ಆಮ್ಯಾಗ ಆ ಥರ ಮಾಡ್ಬಾರ್ದ್ರಿ.
ಹೌದು ಹೌದು ಹೌದು.
ಅದನ್ನ ತ್ರಾಸ ಆಗುತ್ತೆ ಸ್ವಲ್ಪ ರೋಟ್ರ ಹೊಡೆದು ಅದನ್ನು ಭೂಮಿ ಒಳಗೆ ಸೇರಿಸಿ ಅದನ್ನು ಮಾಡೋದ್ರಿಂದ ಒಂದು 1% ನಾವು ಭೂಮಿಗೆ ಕೊಟ್ಟಂಗೆ ಆಗುತ್ತೆ.
ಹ್ಞೂ ಸಾವಯವ ಹೆಂಗಾಲ ಕೊಟ್ಟಂಗೆ ಆಗುತ್ತೆ.
ಅದನ್ನು ಮಾಡ್ಬೇಕ್ರಿ.
ಹಾಂ ಹಾಂ ಹಾಂ. ಒಂದು 4 ಎಕರೆಗೆ.
ಅದು ಕ್ರಮೇಣ ರೀ, ಕ್ರಮೇಣ ಕೆಲಸ ಮಾಡ್ತೈತೆ ಅದು.
ಹ್ಞೂ ಹಾಂ ಹ್ಞೂ
ಕೊಟ್ಟಿದ್ದು ಇವತ್ತು ಕೊಟ್ಟಿದ್ದು ಒಂದು ವರ್ಷ ಗಂಟ್ಲೆ ನಮಗೆ ಭೂಮಿ ಒಳಗೆ ಕೆಲಸ ರಸಾಯನ ಮಾಡಬಾರ್ರಿ ಅಂತ ಯಾರು ಹೇಳೋದಲ್ಲ.
ಹೌದು ಹೌದು.
ಇವತ್ತಿನ ಪರಿಸ್ಥಿತಿ ಒಳಗೆ ಅದು ಅನಿವಾರ್ಯತೆ ಆಗ್ಬಿಟ್ಟೈತಿ, ಆಗೋದಿಲ್ಲ.
ಮಾಡಲ್ಲ ಅಂದ್ರೆ ಆಗೋದಿಲ್ಲ. ಹ್ಞೂ
ಬಟ್ ಇದ್ರ ಕಡೆ ಸ್ವಲ್ಪ ಈಸಿ ಮೆಥಡ್ ಐತಿ, ಅದನ್ನು ಹುಡ್ಕೊಂಡು ಹೋಗೋದು.
ಹಾಂ ಹಾಂ.
ಅಮೃತ ಮಾಡಿದ್ರೆ 100 ಜನದ ಕೆಲಸ 2 ಜನ ಮಾಡಿದೇವ್ರಿ.
ಎಷ್ಟು ಟನ್ ಮಟ್ಟ ಇಳುವರಿ ಬಂದಿದೆ ಅದು ಕಬ್ಬು?
ಈಗ ನಮ್ಮದು ಮೊದಲೇ ನಾವು 60ರ ಮಟ್ಟ ತೆಗ್ದೇವಿ.
ಹ್ಞೂ
ಈ ವರ್ಷ ಇದು ನಮಗೆ ನಿರೀಕ್ಷೆ ಐತ್ರಿ, ಬರ್ತಾವ್ರಿ ಇವು ಬರ್ತಾವ್ರಿ.
ಒಂದು 60-70 ಟನ್ ಬರ್ತಾವ.
ಒಂದು ಸರಿ ನಾವು 65 70, ಇದು ಈಗ 7 ತಿಂಗಳು 8 ತಿಂಗಳ ಕಬ್ಬು, ಈಗ 9 ತಿಂಗಳ ಆತ್ರಿ ಇದು.
ಹಾಂ, ಎಷ್ಟು ಟನ್ ಮಟ್ಟ ಬರ್ಬಂತ ನಿರೀಕ್ಷೆ ಐತ್ರಿ ಈ ಕಬ್ಬಿಗ?
ಈಗ ನಮ್ದು ನೋಡ್ರಿ, ಈಗ ನನ್ಗೆ ಇದು ಆ್ಯಸ್ it is condition 70ರಿಂದ 75 ton ಎಕರೆಗೆ ಬೀಳ್ಬೇಕು ಅಂತ ನಾವು ನಿರೀಕ್ಷೆ ಮಾಡಿದ್ದೇವೆ.
ಹಾಂ ಹಾಂ ರೀ.
ನಮ್ಮ ಮೇಂಟೆನೆನ್ಸಿಗೆ ಅಷ್ಟು ನಿರೀಕ್ಷೆ ಮಾಡ್ಕೊಂಡಿದ್ದೇವೆ. ಅದು ಕ್ರಾಪು ಹಂಗೆ ಇದೆ, ಹಾಂ ಚೆನ್ನಾಗಿದೆ, ಎಲ್ಲ ಗಡ್ಡಿ ಚೆನ್ನಾಗಿ ಬಂದಿದೆ, ಸಸಿ ಸಂಖ್ಯೆ ಭಾಳ ಇದೆ.
ಮಾಡ್ಕೊಂಡಿದ್ರಿ, ಹಂಗೆ ಇದೆ ರೀ. ಹಾಂ ಹಾಂ ರೀ. ಹಾಂ ರೀ. ಹಾಂ ಹೌದು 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 ರೀ.
ಆ ಲೆಕ್ಕದೊಳಗೆ ಇದು ಇದೆ, ಇಳುವರಿ ಇದೆ.
ಇಳುವರಿನೇ ಇದೆ ರೀ. ಎಲ್ಲ ಕಡೆನೂ ಕಬ್ಬು ಎಲ್ಲಿ ಗ್ಯಾಪ್ ಆಗಿಲ್ಲ, ಎಲ್ಲಿ ಗ್ಯಾಪ್ ಆಗ್ಲಂಗೆ ಚೆನ್ನಾಗಿ ಬಂದಿದೆ ರೀ ನಿಮ್ದು.
ಹಾಂ, ಚೆನ್ನಾಗಿ ಬಂದಿದೆ ರೀ.
ಹಾಂ ಹಾಂ ರೀ.
ಎಲ್ಲಿ ನಮಗೆ ಈಗ ಒಂದು ಸಾಲಿಂದ ಸಾಲಿಗೆ ಅಡ್ಡ ಹಾಯಕ್ಕೆ ಬರಲ್ಲ ರೀ ಇದ್ರಾಗ.
ಹೌದು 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 ರೀ.
ಹಾಂ ಹಾಂ ಬರಲ್ಲ.
ಇವಾಗ ಒಳಗೆ ಹೋಗಿದ್ವಲ್ಲ ನಾವು, ಎಲ್ಲಿ ಒಳಗೆ ಹಾಕಿ ಬರೋದಿಲ್ಲ ರೀ. ಹಾಂ ಹಾಂ
ಈಗ ಏನ್ರಿ ಅಂದ್ರೆ ರೈತರಿಗೆ ಹೇಳೋದು ನಾವು ಒಂದೇ ಒಂದು ಏನಂದ್ರೆ, ಯಾರೆಲ್ಲ ರೈತರು ಫಸ್ಟ್ ಕಬ್ಬು ಬೆಳಿತೀರಿ, ನೀವು ಚೂಗಿ ಬಿಡೋದ್ರಿಂದ ನಿಮಗೆ ಕಳೆದ ಖರ್ಚು ಕಡಿಮೆ ಬರ್ತದೆ.
ಹಾಂ ರೀ. ಹಾಂ
ಒಂದು 3 ತಿಂಗಳ ನೀವು ಕಳೆದ ತಕ್ಷಣ ನೀರು ಬಿಟ್ಕೊಂತ ಹೋದ್ರೆ ಒಂದು 3 ಮೇ ಒಳಗೆ ಹರಡಿರೋದ್ರಿಂದ ನಿಮಗೆ ಕಳೆಯೋದ ಖರ್ಚು ಕಡಿಮೆ ಬರ್ತೈತಿ.
ಹಾಂ ರೀ.
ಅದು 3 ತಿಂಗಳ
ಅಂದರೆ ನೀವು 3 ತಿಂಗಳ ಮಟ್ಟ ಕಳೆ ಖರ್ಚು ಬರಲ್ಲ ಅಂತೀರಿ.
ಫರ್ಟಿಲೈಸರ್ ಕೊಟ್ಟು ಎಲ್ಲ ನೀವು ವ್ಯವಸ್ಥೆ ಮಾಡ್ಕೋಬೋದು.
ಹಾಂ ರೀ. ಅಂದ್ರೆ ಇದು ಒಣ ಸ್ವಾಗಿರುತ್ತಲ್ರಿ, ಈ ಒಣ ಸ್ವಾಗಿಲ್ಲ ಇದು ನೆಲದಲ್ಲಿ ಇದ್ರೆ ಇನ್ನೂ ಇದು ಆಗ್ತೈತ್ರಿ.
ಹೌದು ಹೌದು ರೀ, ಅದೇ ಗೊಬ್ಬರ ಆಗ್ತದೆ.
ಹೌದು, ಅದೇ ಗೊಬ್ಬರ ಆಗುತ್ತೆ.
ಹಾಕಲಾರ್ದಂಥ ಪರಿಸ್ಥಿತಿ ಒಳಗೆ ನಾವು ಇದೇವೆ ಈಗ.
ಹಾಂ ಹಾಂ ಹಾಂ
ಅದಕ್ಕೆ ಇಲ್ಲಿದ್ದನ್ನ ಗೊಬ್ಬರ ಮಾಡಿ ಈಗ ನಾವು ಇದನ್ನ ಗೊಬ್ಬರ ಸಾಗಿ ಬಿಟ್ರೆ ಒಂದು ಎಕರೆಗೆ 3ರಿಂದ 4 ಟ್ರ್ಯಾಕ್ಟರ್ ನಾವು ಗೊಬ್ಬರ ಹಾಕಿದಂಥ ಇದು ಸಿಗ್ತೈತಿ ರೀ.
ಹಾಂ ಹಾಂ ರೀ.
ಅದಕ್ಕೆ ಭೂಮಿಗೆ ಸಾವಯವ ಇಂಗಾಲ ನಾವು ಕೊಟ್ಟಂಗೆ ಆಗತ್ತೆ, ಗೊಬ್ಬರನ ಸಿಕ್ಕಂಗತಿ.
ಕೊಟ್ಟಂಗತಿ ಗೊಬ್ಬರನೂ ಸಿಕ್ಕಂಗೆ ಆಗ್ಬಿಡು. ಹ್ಞೂ ಹ್ಞೂ
ನಾವು ಫಸ್ಟ್ ರೈತರು ಏನು ಬಂದ್ರೆ ನಮ್ಮ ಭೂಮಿ ಒಳಗೆ ಸಾವಯವ ಇಂಗಾಲನ ಜಾಸ್ತಿ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು.
ಮಾಡ್ಕೋಬೇಕು. ಹ್ಞೂ
ಎಲ್ಲ ಕೃಷಿ ತ್ಯಾಜ್ಯ ವಸ್ತುಗಳನ್ನು ಭೂಮಿ ಒಳಗೆ ಬಿಡುವಂಥ ವ್ಯವಸ್ಥೆ ನಮಗೆ ಗೊಬ್ಬರ ಆಗಿ ಬರ್ತೈತಿ.
ಗೊಬ್ಬರ ಆಗಿ ಬರ್ತೈತಿ.
ಇದ್ರಾಗ ಒಂದೈತ್ರಿ, ಕಳೆಯೋದು ಬೇರೆ ಕೊಳೆಯೋದು ಬೇರೆ.
ಹಾಂ ರೀ.
ಅದ್ರೊಳಗೆ ಕೊಳೆಯೋದ್ರಿಂದ ನಮ್ಗೆ ಲಾಭ ಸಿಗಲ್ರಿ, ಕಳಿಬೇಕ್ರಿ.
ಹಾಂ ರೀ.
ಕೊಳೆಯೋದಂದ್ರೆ ಏನ್ರಿ, ಈಗ ಒಂದು ಗುಂಡಿ ಮಾಡಿ ನೀರು ಹಾಕ್ಬಿಟ್ರೆ ಅದು ವೇಸ್ಟ್, ಅದು ಕೊಳಿತೈತಿ.
ಹಾಂ ಹಾಂ ರೀ. ಕೊಳಿತೈತಿ. ಹಾಂ ಹಾಂ ರೀ. ಹಾಂ ರೀ.
ಅದು ಕೊಳಿಬಾರ್ದು, ಭೂಮಿಯಿಂದ ಮ್ಯಾಗನೇ ಇರಬೇಕು.
ಹಾಂ ಹಾಂ ಭೂಮಿ
ಅದಕ್ಕೆ ತೇವಾಂಶ ಬಿಟ್ಟು ಕೊಳೆ ಹಾಕಿದ್ರೆ ಜೀವಾಣುಗಳು ಉತ್ಪತ್ತಿ ಆಗೋದಿಲ್ಲ.
ಹ್ಞೂ ಆಗೋದಿಲ್ಲ. ಹಾಂ, ಕಬ್ಬು ಕರ್ಕೊಂಡಿಂದ ಸ್ವಾಗಿರುತ್ತಲ್ರಿ, ಅದು ಅಲ್ಲೇ ಬಿಡ್ಬೇಕು ಅಲ್ಲಿ.
ಆದ್ರಿಂದ ಅದನ್ನ ಕಳಿಸ್ಬೇಕು, ಅಲ್ಲೇ ಬಿಡ್ಬೇಕು, ಅಲ್ಲೇ ಬಿಡ್ಬೇಕು. ನಾವು ಹೆಂಗೂ ನೀರು ಬಿಡ್ತೇವ್ರಿ, ಕಬ್ಬಿಗೆ ನೀರು ಬಿಡ್ತೇವೆ.
ಹಾಂ ಹಾಂ ರೀ.
ಆ ನೀರು ಬಿಡೋದನ್ನ ತೇವಾಂಶದಿಂದ ಅದ್ರ ಬುಡುಗಡೆ ಏನಾಗಿ ಬಿಡ್ತೈತ್ರಿ, ಎಲ್ಲ ಜೀವಾಣುಗಳು ಉತ್ಪತ್ತಿಯಾಗಿ ತಾನ ಅದನ್ನ ಕೊಳಸ್ತೈತ್ರಿ.
ಹ್ಞೂ ತಂಪು
ಅದು ಕಳಿಸಿ ಕಳಿಸಿ ಸಾವಯವ ಇಂಗಾಲ ಉತ್ಪತ್ತಿ ಮಾಡಿ ಲಾಭ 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 ಸುಲಭ.
ತೆಳಗೆ ನೀರು ಇರುತ್ತ. ಹ್ಞೂ ರೈತರಿಗೆ ಇನ್ನೂ ಲಾಭ ಆಗ್ತೈತಿ. ಸ್ವಾಗಿನ ಯಾರು ಸುಡಬಾಡ್ರಿ, ಅದನ್ನ ಸ್ವಾಗಿನ ನೀವು ಅಲ್ಲೇ ಬಿಟ್ರೆ ರೈತರ ಲಾಭನೂ ಆಗುತ್ತೆ, ಆಮೇಲೆ ಸಾವಯವ ಗೊಬ್ಬರನೂ ಕೊಟ್ಟಂಗೆ ಆಗುತ್ತೆ.
ಹೌದು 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 ರೀ. ಗೊಬ್ಬರ ಕೊಟ್ಟಾಗ ಈ ಗೊಬ್ಬರ ನಾವು ಸಾವಯವ ಕೊಡೋದೇ ಕಷ್ಟ ಆಗ್ಬಿಟ್ಟತ್ರಿ.
ಹಾಂ,
ಯಾತ್ರಿ ಭೂಮಿಗೆ ನಾವು ಬೇಕಾದ್ದನ್ನು ಕೊಡೋಕ್ಕಾಗಲ್ದು, ಬ್ಯಾಡದ್ದನ್ನು ಕೊಡಾಕತ್ತೀವಿ.
ಆಗ್ವಲ್ದು.
ರಸಾಯನ ಅನ್ನೋದು ಏನೈತಿ ಅದು ಭೂಮಿಗೆ ಬ್ಯಾಡಾಗಿದ್ರಿ.
ಹಾಂ ರೀ, ಭೂಮಿನ ಕೊಲ್ಲಾಕಂತ.
ಹಾ, ನಾವು ಬದುಕ್ಬೇಕಂತ ಅದನ್ನ ಕೊಲ್ಲಾಕತ್ತೇವೆ.
ಹಾಂ, ಅದನ್ನು ಕೊಲ್ಲಾಕಂತ. ಇವಾಗ ನಾವೆಲ್ಲ ಫಸ್ಟ್ ನೋಡಿದೇವ್ರಿ, ಇವಾಗ ಈ ಒಂದು 8ರಿಂದ 10 ವರ್ಷ ಹಿಂದ್ಗಡೆ ಇನ್ನೂ ಇಳುವರಿ ಕಬ್ಬಿನ ಇಳುವರಿ ಜಾಸ್ತಿ ಇತ್ತಂತ, 100 120 ಟನ್ ಮಟ್ಟೆಲ್ಲ ತೆಗಿದಾರಂತ.
ಜಾಸ್ತಿ ಐತ್ರಿ, ಜಾಸ್ತಿ ಐತೆ. ಹೌದು ಹೌದು ಹೌದ್ರಿ. ಈಗ ಇನ್ನೂ ಬರ್ತಾ ಬರ್ತಾ ಕಡಿಮೆ ಆಗತ್ರಿ.
ಕಡೆ.
ಯಾಕಂದ್ರೆ ಭೂಮಿ ಒಳಗೆ ಸಾವಯವ ಇಂಗಾಲ ಇಲ್ಲ ಅಂದ್ರೆ ನಾವು ಏನು ಹಾಕಿದ್ರು ಬೆಳೆದಿಲ್ರಿ, ಬೆಳೆಯೋದಿಲ್ಲ.
ಹಾಂ ಹಾಂ ಹಾಂ
ಆಮ್ಯಾಗೆ ಇದನ್ನ ಹೇಳ್ಕೊಂತ ತಗೊಂಡ್ರೆ ಭಾಳ ಐತ್ರಿ, ಮನುಷ್ಯನ ಮೇಲೆ ಭಾಳ ದುಷ್ಪರಿಣಾಮ ಬೀರಾಕತೈತಿ ಇದು.
ಹಾಂ ರೀ, ಹೌದು ಹೌದು ಹೌದು.
ಈಗ ಕ್ಯಾನ್ಸರ್ ಹಾಸ್ಪಿಟ್ಲ್ ಉತ್ಪತ್ತಿ ಆಗ್ಯಾವ್ರಿ ಇಲ್ಲಿ. ಹೈಯೆಸ್ಟ್ ಕ್ಯಾನ್ಸರ್ ಪೇಷಂಟ್ ಇರೋದು ಪಂಜಾಬ್ದೊಳಗೆ ಈಗ.
ಹೌದ್ರಿ.
ಯಾಕಂದ್ರೆ ಅವರು ಕೃಷಿ ಒಳಗೆ ಭಾಳ ಬೇಗ ಉತ್ತೀರ್ಣರಾದ್ರೆ, ಅಂದ್ರೆ ಬೆಳಿ ಅಂದ್ರೆ ನೀರಾವರಿ ಸೌಕರ್ಯಗಳು ಭಾಳ ಅದಾವ್ರಿ ಅವ್ರಿಗೆ, ನದಿಗಳು ಭಾಳ ಅದಾವು.
ಹಾಂ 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 ರೀ. ಹಾಂ.
ಹಂಗಾಗಿ ಹೈ ಈಲ್ಡ್ ತೆಗಿಬೇಕಂತ ಹೈ ಫರ್ಟಿಲೈಸರ್ ಯೂಸ್ ಮಾಡಿ ಮಾಡಿ Punjab is number 1 cancer patient in the India.
India. ಹಾಂ ಹಾಂ, ಹೌದು ಹೌದು, ಕೇಳಿದೆ ಬಿಡ್ರಿ ಅದನ್ನು.
ಹೌದು. ಹಾ, 3000 ಬರೀ ಕ್ಯಾನ್ಸರ್ ಪೇಷಂಟ್ ಆಸ್ಪತ್ರೆಗಳದಾವ.
ಅಲ್ಲಿ ಭಾಳ ಕ್ಯಾನ್ಸರ್ ಪೇಷಂಟ್ಗಳು ಆಸ್ಪತ್ರೆ, ಅದಕ್ಕಾಗೆ ಒಂದು ಟ್ರೈನ್ ಇದೆ ಅಂತ್ರಿ ಅದು.
ಹೌದು ರೀ, ಕ್ಯಾನ್ಸರ್ ಟ್ರೈನ್ ಅಂತಾರೆ ಐತ್ರಿ.
ಹ್ಞೂ ಹ್ಞೂ
ಸಾವಯವದೊಳಗೆ ನಾವು ಹೋದ್ವಿ ಅಂದ್ರೆ ಭೂಮಿ ಉಳಿಸ್ತೇವಿ, ನಾವು ಬದುಕ್ತೇವಿ, ನಾವು ಬದುಕೋದಕ್ಕಿಂತ ಬದುಕೇವಿ, ಮುಂದೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಕೂಡ ಸದೃಢವಾಗಿ ಬದುಕಬಹುದು ಅಂತ ಒಂದು ನಾನು ಸಂದೇಶವನ್ನು ಕೊಡಬಲ್ಲೆ.
ಹ್ಞೂ ಹ್ಞೂ ನಾವು ಬದುಕು ಅದ್ರ ಸಂಬಂಧ ಎಲ್ಲ ರೈತರು ನೀವೇನು ಹೇಳ್ತೀರಿ, ರಾಸಾಯನಿಕನ ಕಮ್ಮಿ ಮಾಡ್ರಿ, ಕಡಿಮೆ ಮಾಡ್ರಿ.
ಕಡಿಮೆ ಮಾಡ್ರಿ, ಕಡಿಮೆ ಮಾಡ್ರಿ,
ಇವಾಗ ನೀವಾದ್ರೂ ಹಾಕಿದ್ರಿ, ನೀವು ವರ್ಷ ಮಲ್ಚಿಂಗ್ ಮಾಡ್ತಾ ಇರಿ ಅದನ್ನ.
ಮಾಡ್ತಾವ್ರಿ.
ಆ ಸ್ವಲ್ಪ ನೀವು
ನಾನು ಇದು ಒಂದಕ್ಕೆ ಬಿಟ್ರೆ ಬೇರೆ ಎದಕ್ಕೂ ಗೊಬ್ಬರ ಜಾಸ್ತಿ ಕೊಡಲ್ರಿ. ಈಗ ನಿಮ್ಗೆ ಗೊಂಜಾಳ ನೋಡಿದ್ರಲ್ಲ, ನಾ ಮೇಲ್ ಗೊಬ್ಬರ ಎಲ್ಲಾರು 4-4 ಚೀಲ ಯೂರಿಯಾ ಕೊಡ್ತಾರ, ನಾವು ಯೂರಿಯಾ ಗೊಬ್ಬರನ ಕೊಟ್ಟಿಲ್ರಿ.
ಹಾಂ ರೀ. ಹಾಂ,
ನ್ಯಾನೋ ಯೂರಿಯಾ ಸ್ಪ್ರೇ ಮಾಡೇನಿ ಬರೀ ಗರಿ ಮೇಲೆ.
ಗರಿ ಮೇಲ್ ರೀ.
ಹೌದು, 2 ಸರಿ ನ್ಯಾನೋ ಸ್ಪ್ರೇ ಮಾಡೇನ್ರಿ ಗೊಂಜಾಳ ನೋಡ್ರಿ ಅದನ್ನ.
ಓಹೋ. ನೋಡೋಣ್ರಿ, ಆ ಕಡೆ ಹೋಗೋಣ, ನೋಡೋಣ ನಿಮ್ಮ ಗೊಂಜಾಳದ ಬಗ್ಗೆನೂ ತಿಳ್ಕೊಬೇಕು.
ಹೌದು, ಅಂದ್ರೆ ನಾವದನ್ನ ತಿಳ್ಕೊಬೇಕ್ರಿ. ನಾಗಲೇ ಇದೆ ಕೃಷಿ ಒಳಗೆ ಏನು ಮಾಡಿದ್ರೆ ನಾವು ಉಳ್ಯಾಕ ಸಾಧ್ಯ, ಒಂದೇದು ಭೂಮಿ ಉಳ್ಸಾಕ ಸಾಧ್ಯ.
ಹೌದು ಹೌದು. ಹಾಂ, ಹೌದು,
ಅದನ್ನ ಮಾಡಿದ್ರೆ ಈಗ ಮತ್ತೊಬ್ಬರಿಗೆ ನಾವು ಹೇಳೋದಕ್ಕಿಂತ ಫಸ್ಟ್ ನಾವು ಮಾಡ್ಕೋಬೇಕ್ರಿ.
ನಾವು ಅವ್ರ ತಗೊಂಡು ನಾವು ಮಾಡ್ಕೋಬೇಕು ಅದನ್ನ.
ಹಾಂ, ಈ ಸರಿ ಏನಾಗ್ಬಿಡ್ತೀರಿ, ಯೂರಿಯಾ ಪ್ರಾಬ್ಲಮ್ ಆತು, ನಾನು ಅದನ್ನ ತಲೆನೇ ಕೆಡಿಸಿಲ್ಲ, ಅದು ಬಾಟ್ಲಿ ತಂದ್ವಿ, ಬಡ ಬಡ ಸ್ಪ್ರೇ ಮಾಡಿಬಿಟ್ಟು ಅದು ಅದರಷ್ಟೇ ರಿಸಲ್ಟ್, ಅದು ಚೆನ್ನಾಗಿದೆ, ಏನು ಸಮಸ್ಯೆ ಇಲ್ಲ.
ಹ್ಞೂ ಸ್ಪ್ರೇ ಮಾಡಿದ್ರಿ. ಹಾಂ, ಅದು ಚೆನ್ನಾಗಿದೆ ರೀ. ನಮ್ಗೆ ಇಷ್ಟತನ ಗಂಗಾಧರ್ ಸರು ಕಬ್ಬಿನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ರಿ. ರಾಸಾಯನಿಕ ಹಾಕೋದ್ರಿಂದ ಹೆಂಗೆ ನಮ್ಮ ಭೂಮಿ ಹಾಳಾಗ್ತೈತಿ, ಮನುಷ್ಯನ ಹೆಂಗೆ ರೋಗ ಜಾಸ್ತಿ ಆಗಿದಾವು, ಅಂದ್ರೆ ಕಬ್ಬು ಆಯಿತು, ಎಲ್ಲ ಥರದ ಬೆಳೆಗೂ ರೋಗ ಜಾಸ್ತಿ ಆಗಿದಾವು. ಅದಕ್ಕೆ ನಮ್ಮ ಮನುಷ್ಯಗೂ ರೋಗ ಜಾಸ್ತಿ ಅದಾವ್ರಿ. ಅದ್ರ ಸಂಬಂಧ ರಾಸಾಯನಿಕವನ್ನು ಕಮ್ಮಿ ಮಾಡ್ರಿ, ಸಾವಯವ ಗೊಬ್ಬರನ ಜಾಸ್ತಿ ಬಳಸ್ರಿ. ಹೊಲದಲ್ಲಿ ಸಿಗ್ತಕ್ಕಂಥ ಕಚ್ಚಾ ವಸ್ತುಗಳನ್ನು ಅಲ್ಲೇ ಕಳಿಸಿ ಅಲ್ಲೇ ನೀವು ಗೊಬ್ಬರ ಮಾಡಿದ್ರಂದ್ರೆ ರೈತರಿಗೆ ಇನ್ನೂ ಹೆಚ್ಚಿನ ಉತ್ಪನ್ನ ಬರುತ್ತಂತ ನಮ್ಮ ಗಂಗಾಧರ್ ಸರ್ ಹೇಳಿದಾರ್ರಿ. ಅವ್ರಿಗೆ ಇಷ್ಟತನ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾವ್ರಿ.
ನಮಸ್ಕಾರ.